Akashvani. Dialysis ಹಾಗೂ ಕ್ಯಾನ್ಸರ್ನ ತಪಾಸಣೆ ಮತ್ತು ಚಿಕಿತ್ಸೆಗೆ ಸರ್ಕಾರದ ಯೋಜನೆಗಳು ಪ್ರಾಯೋಜಿತ ಕಾರ್ಯಕ್ರಮ. ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಮೂತ್ರಪಿಂಡದ ತೊಂದರೆಯೇ?
dialisis ಮಾಡಿಸಬೇಕೇ?
ಹಣದ ಕೊರತೆಯೇ?
ಚಿಂತಿಸಬೇಡಿ, ನಿಮಗಾಗಿ ತೆರೆದಿದೆ ಉಚಿತ dialisis ಸೇವಾ ಕೇಂದ್ರಗಳು.
ಜಿಲ್ಲಾ ಮತ್ತು ತಾಲೂಕು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಡ ಹಾಗೂ ಮಧ್ಯಮ ವರ್ಗದ ಮೂತ್ರಪಿಂಡ ವೈಫಲ್ಯ ಇರುವ ರೋಗಿಗಳಿಗೆ dialisis ಸೇವೆ ಉಚಿತ.
dialisis ಮಾಡಿಸಲು ಇನ್ನು ಕಾಯುವ ಅಗತ್ಯವಿಲ್ಲ. ರಾಜ್ಯದಲ್ಲಿ ನೂರ ತೊಂಬತ್ತೊಂಬತ್ತು ತಾಲೂಕು ಆಸ್ಪತ್ರೆಗಳಲ್ಲಿ, ಇಪ್ಪತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಒಟ್ಟು ಇನ್ನೂರ ಹತ್ತೊಂಬತ್ತು dialisis ಕೇಂದ್ರಗಳಿವೆ. ಪ್ರತಿ ಬಾರಿ ಸಿಂಗಲ್ ಯೂಸ್ ಡಯಾಲೈಸರ್ಗಳನ್ನು ಉಪಯೋಗಿಸಲಾಗುತ್ತದೆ.
ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಕೇಳಿ dialisis ಹಾಗೂ ಕ್ಯಾನ್ಸರ್ನ ತಪಾಸಣೆ ಮತ್ತು ಚಿಕಿತ್ಸೆಗೆ ಸರ್ಕಾರದ ಯೋಜನೆಗಳು.
ಶ್ರೋತೃಗಳೇ ನಮಸ್ಕಾರ. ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಜಿ ಎ ಶ್ರೀನಿವಾಸ್, ಉಪನಿರ್ದೇಶಕರು, ಅಸಾಂಕ್ರಾಮಿಕ ರೋಗಗಳ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
dialisis ಹಾಗೂ ಕ್ಯಾನ್ಸರ್ಗೆ ತಪಾಸಣೆ ಹಾಗೂ ಚಿಕಿತ್ಸೆ, ಇದಕ್ಕೆ ಸರ್ಕಾರದಿಂದ ಇರುವಂತಹ ಯೋಜನೆಗಳ ಬಗ್ಗೆ ಇವತ್ತು ನಿಮ್ಮಿಂದ ನಾವು ಮಾಹಿತಿಯನ್ನು ನಿರೀಕ್ಷೆ ಮಾಡ್ತಾ ಇದ್ದೇವೆ. dialisis ಬಗ್ಗೆ ಸಾಕಷ್ಟು ಕಂಪ್ಲೇಂಟ್ಗಳು ಇತ್ತು ರಾಜ್ಯದ ಎಲ್ಲ ಕಡೆಗಳಿಂದ.
ಹೌದು ಮೇಡಮ್.
ಆದರೆ ಇತ್ತೀಚೆಗೆ ಸಾಕಷ್ಟು dialisis ಕೇಂದ್ರಗಳನ್ನು ನೀವು ತೆರೆದಿದ್ದೀರಾ. ಇದರಿಂದ ಅನೇಕ ರೋಗಿಗಳಿಗೆ ತುಂಬ ಉಪಯೋಗ ಆಗ್ತಾ ಇದೆ ಅಂತಹ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ ಎಲ್ಲ ಕಡೆಯಿಂದನೂ. ಹೇಳಿ, ಎಷ್ಟು dialisis ಕೇಂದ್ರಗಳನ್ನು ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ಹೊಸದಾಗಿ ಶುರು ಮಾಡಿದ್ದೀರಾ?
ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಮ್ಮಲ್ಲಿ ನೂರ ಅರವತ್ತೆಂಟು dialisis ಕೇಂದ್ರಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇತ್ತು. ಒಂದು ಸಂಸ್ಥೆಯವರು ನೂರ ಇಪ್ಪತ್ತೆರಡು ಕೇಂದ್ರಗಳು ನಡೆಸ್ತಾ ಇದ್ರು, ಇನ್ನೊಂದು ಸಂಸ್ಥೆಯವರು ನಲವತ್ತಾರು ಸಂಸ್ಥೆಗಳಲ್ಲಿ ನಡೆಸ್ತಾ ಇದ್ರು. ಟೋಟಲ್ ನೂರ ಅರವತ್ತೆಂಟು ಕೇಂದ್ರಗಳಲ್ಲಿ dialisis ಸೇವೆಗಳು ನೀಡ್ತಾ ಇದ್ರು. ಇದರಿಂದ ಸಾರ್ವಜನಿಕರಿಗೆ ಮೊದಲ ಹಂತದಲ್ಲಿ ಹದಿನೇಳು ಹದಿನೆಂಟು ಸ್ಟಾರ್ಟ್ ಮಾಡಿದಾಗ ಹದಿನೆಂಟು ಹತ್ತೊಂಬತ್ತರಲ್ಲಿ ಉತ್ತಮ ಪ್ರತಿಕ್ರಿಯೆ ಕಂಡು ಬಂದಿತ್ತು. ನಂತರ ಅವರುಗಳು ಅಸಮರ್ಪಕವಾಗಿ ಸೇವೆ ನೀಡ್ತಾ ಇರೋದ್ರಿಂದ ಈ ಸಾರ್ವಜನಿಕರಲ್ಲಿ, ಸರ್ಕಾರದ ವಲಯದಲ್ಲಿ ಈ ಸಂಸ್ಥೆಗಳ ಮೇಲೆ ಅಷ್ಟೊಂದು ಸ್ಪಷ್ಟ ಅಭಿಪ್ರಾಯ ಇರಲಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಾವು ಟೆಂಡರ್ ಕಾಲ್ಫಾರ್ ಮಾಡಿದ್ವು. ಬೇರೆ ಸಂಸ್ಥೆಯವ್ರು ಬಂದಿದ್ದರೆ ಆ ಬೇರೆ ಸಂಸ್ಥೆಯವ್ರಿಗೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮಗಳನ್ನು ವಹಿಸಿ ಸಿಂಗಲ್ ಯೂಸ್ ಡಯಾಲೈಸರ್, ಈಗ ಮೊದಲಾಗಿ ಮಲ್ಟಿ ಯೂಸ್ನ ಡಯಾಲೈಸರ್ ಇತ್ತು. ಒಂದು ಡಯಾಲೈಸರ್ನ ಹತ್ತು ಬಾರಿ ಒಂದೇ ಪೇಷಂಟ್ಗೆ ಯೂಸ್ ಮಾಡ್ತಾಯಿದ್ರು. ಅದರಿಂದ ಇನ್ಫೆಕ್ಷನ್ ಆಗ್ತಾಯಿತ್ತು, ವಾಟರ್ ಕನ್ಸಂಪ್ಷನ್ ಜಾಸ್ತಿ ಆಗ್ತಾಯಿತ್ತು, ಪೇಷಂಟ್ಗೂ ಇನ್ಫೆಕ್ಷನ್ ಆಗ್ತಿತ್ತು, ಟ್ರೀಟ್ಮೆಂಟ್ ಮಾಡೋರ್ಗೂ ಇನ್ಫೆಕ್ಷನ್ ಆಗ್ತಿತ್ತು. ಅದರಿಂದ ಸಿಂಗಲ್ ಯೂಸ್ ಡಯಾಲೈಸರ್ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮ ಮಾಡಿದ್ದೀವಿ. ಈಗ ನೂರ ಅರವತ್ತೆಂಟರಿಂದ ಈಗ ನಾವು ಇನ್ನೂರ ಹತ್ತೊಂಬತ್ತು ಕೇಂದ್ರಗಳಿಗೆ ಹೆಚ್ಚಿದ್ವಿ. ಮೊದಲಾದರೆ ರಾಜ್ಯದಲ್ಲಿ ಒಂದೇ ಟೆಂಡರ್ ಇತ್ತು, ಈಗ ನಾಲ್ಕು ವಿಭಾಗಗಳು ಮಾಡಿದ್ದೀವಿ. ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಬೆಳಗಾವಿ ವಿಭಾಗ, ಕಲಬುರಗಿ ವಿಭಾಗ ಮಾಡಿದ್ದೀವಿ. ಆಯಾ ವಿಭಾಗಕ್ಕೆ ಬಂದರೆ ಕ್ವಾಲಿಟಿ ವರ್ಕ್ ಆಗುತ್ತೆ, ಸೊ ಕಂಟ್ರೋಲ್ ಮಾಡ್ಬೋದು ಅವ್ರನ್ನ.
ಹ್ಞೂ
ಸೊ ಆ ವಿಧದಲ್ಲಿ ಸರ್ಕಾರ ನಾಲ್ಕು ಟೆಂಡರ್ಗಳನ್ನು ಮಾಡಿದೆ. ಬೆಂಗಳೂರು ವಿಭಾಗದಲ್ಲಿ ಇನ್ನೂರೈವತ್ತು ಸೆಂಟರ್ಗಳಿದೆ, ಮೈಸೂರು ವಿಭಾಗದಲ್ಲಿ ಇನ್ನೂರ ಇಪ್ಪತ್ತೆರಡಿದೆ, ಬೆಳಗಾವಿ ವಿಭಾಗದಲ್ಲಿ ಇನ್ನೂರೊಂದಿದೆ, ಗುಲ್ಬರ್ಗ ವಿಭಾಗದಲ್ಲಿ ನೂರ ಇಪ್ಪತ್ತೇಳು ಸೆಂಟರ್ಗಳಿದೆ.
ಹಾಗಾದರೆ ಒಟ್ಟು ಜಾಸ್ತಿ ಆಯ್ತಲ್ಲ?
ಮಿಷಿನ್ಸ್ ಹೇಳಿದ್ದು ನಾನೀಗ.
ಹಾಂ ಹಾಂ.
ಸೊ ಬೆಂಗಳೂರು ವಿಭಾಗದಲ್ಲಿ ಇನ್ನೂರ ಐವತ್ತು ಮಿಷಿನ್ಸು
ಈಗ ಇಡೀ ರಾಜ್ಯದಲ್ಲಿ ಇನ್ನೂರ ಹತ್ತೊಂಬತ್ತು ಡಯಾಲಿಸಿಸ್ ಕೇಂದ್ರಗಳಿವೆ.
ಕೇಂದ್ರಗಳಿದೆ. ಎಂಟು
ಒಂದೊಂದು ಕೇಂದ್ರಗಳಲ್ಲಿ ಎಷ್ಟು ಡಯಾಲಿಸಿಸ್ ಮಿಷಿನ್ಗಳಿವೆ ಹಾಗಿದ್ರೆ?
ತಾಲೂಕು ಆಸ್ಪತ್ರೆಗಳಲ್ಲಿ ಮಿನಿಮಮ್ ಎರಡರಿಂದ ಏಳರವರೆಗೂ ಬರ್ತವೆ. ಜಿಲ್ಲಾ ಆಸ್ಪತ್ರೆಯಲ್ಲಿ ಹದಿಮೂರು ಮಿಷಿನ್ಸ್ ಬಂದೇ ಬರ್ತವೆ.
ಹಾಂ ಹಾಂ.
ಜಿಲ್ಲಾ ಆಸ್ಪತ್ರೆಯಲ್ಲಿ ಹದಿಮೂರು ಮಿಷಿನ್ ಯಾಕೆ ಅಂದರೆ ಹತ್ತು ಮಿಷಿನ್ಸು ನೆಗೆಟಿವ್ ಪೇಷಂಟ್ಸ್ಗೆ ಯೂಸ್ ಮಾಡ್ತೀವಿ. ಆ ಪಾಸಿಟಿವ್ ಆ ಜಿಲ್ಲೆಯಲ್ಲಿ ಬರುವಂಥ ಪಾಸಿಟಿವ್ ಪೇಷಂಟ್ಸ್ಗೆ ಮೂರು ಸಪ್ರೇಟಾಗಿ ಇಟ್ಟಿರ್ತೀವಿ.
ಅಂದರೆ H I V positive ಇರೋವಂಥವ್ರಿಗೆ.
H I V positive, H B C G, C ಈ ಥರ ಪೇಷಂಟ್ಗಳಿಗೆ ಸೊ ಸಪ್ರೇಟಾಗಿ ಮೂರು ಮಿಷಿನ್ಸ್ ಇಟ್ಟಿರ್ತೀವಿ. ಅವ್ರಿಗೆ ಟ್ರೀಟ್ಮೆಂಟು ಆ ಎಚ್ ಐ ವಿಗೆ ಏನು ಬರ್ತಿರೋ ಟ್ರೀಟ್ಮೆಂಟು ಕೊಡ್ತೀವಿ, ಡಯಾಲಿಸಿಸು ಮಾಡಿಕೊಡ್ತೀವಿ ಉಚಿತವಾಗಿ.
ಡಾಕ್ಟರ್, ಇನ್ನೂರ ಹತ್ತೊಂಬತ್ತು ಡಯಾಲಿಸಿಸ್ ಕೇಂದ್ರಗಳನ್ನು ನೀವು ಜಾಸ್ತಿ ಮಾಡಿದ್ದೀರಾ.
ಹೌದು.
ಬಹುಶಃ ನಮ್ಮ ಕರ್ನಾಟಕದಲ್ಲಿ ಡಯಾಲಿಸಿಸ್ ಮಾಡಿಸ್ಕೊಳ್ತಾ ಇರೋರ ಸಂಖ್ಯೆ ಕೂಡ ಹಾಗೆ ಜಾಸ್ತಿ ಆಗ್ತಿದೆ ಅಂತ ಅನ್ಸುತ್ತೆ ಹಾಗಿದ್ರೆ.
ಡಯಾಬಿಟೀಸು, ಹೈಪರ್ ಟೆನ್ಷನ್ನು ಈ ರೋಗಗಳಿಗೆ ಅನ್ಕಂಟ್ರೋಲ್ ಆಗಿದ್ಕೊಂಡು, ಇಲ್ಲ ಕ್ರಾನಿಕ್ ಕಿಡ್ನಿ ಡಿಸೀಸ್ ಇಂಥವರು ಅನ್ಟ್ರೀಟಬಲ್ ಆಗಿದ್ದು, ಇಂಥ ಪೇಷಂಟ್ಸೇ ನಮ್ಮ ಇದಕ್ಕೆ ಬರೋದು. ನಾವು ಎಜುಕೇಟ್ ಮಾಡಿದರೆ ಅನ್ಕಂಟ್ರೋಲ್ ಟ್ರೀಟ್ಮೆಂಟ್ ಇರೋಂಥ ಪೇಷಂಟ್ಗಳೇ ಡಯಾಲಿಸಿಸ್ಗೆ ಜಾಸ್ತಿ ಬರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಡಯಾಲಿಸಿಸ್ ಪೇಷಂಟ್ಗಳು ಜಾಸ್ತಿ ಆಗಿದ್ದಾರೆ. ಜೊತೆಗೆ ಖಾಸಗಿ ವಲಯದಿಂದ ಸರ್ಕಾರಿ ಆಸ್ಪತ್ರೆಗೆ ಬರುವಂಥ ರೋಗಿಗಳು ಜಾಸ್ತಿ ಆಗಿದ್ದಾರೆ.
ಹಾಂ ಹಾಂ. ಯಾಕೆ ಅಂತಂದರೆ ಡಯಾಲಿಸಿಸ್ ಸೇವೆಗಳು ಉಚಿತವಾಗಿ ಕೊಡ್ತೀರಾ ನೀವು.
ಉಚ ಉಚಿತವಾಗಿ ಜೊತೆಗೆ single use dialyser single use dialyser single even private hospital single use dialyser ಇಲ್ಲದೇ ಇದ್ರೂ ಎರಡು ಸಾವಿರದ ಇನ್ನೂರು ಎರಡು ಸಾವಿರದ ಮುನ್ನೂರವರೆಗೂ ಚಾರ್ಜ್ ಮಾಡ್ತಾರೆ.
ಹಾಂ ಹಾಂ.
ಸಿಂಗಲ್ ಯೂಸ್ ಡಯಾಲಿಸರ್ಗೆ ಮೂರು ಸಾವಿರದ ಮೂರು ಸಾವಿರದ ಐನೂರವರೆಗೂ ಚಾರ್ಜ್ ಮಾಡ್ತಾರೆ ಖಾಸಗಿ ಆಸ್ಪತ್ರೆಗಳಲ್ಲಿ. ನಮ್ಮಲ್ಲಿ ಎ ಪಿ ಎಲ್ ಇರಲಿ, ಬಿ ಪಿ ಎಲ್ ಇರಲಿ, ಇಬ್ಬರಿಗೂ ಉಚಿತ. ಟೋಟ್ಲ್ ಈಗ ಒಂದು ನೂರು ಕೋಟಿ ಅನುದಾನ ಅಂತ ಬಂದು ಬಂದರೆ ಅದರ ಅರವತ್ತು ಕೋಟಿ ಅನುದಾನ ರಾಜ್ಯ ಸರ್ಕಾರದಿರುತ್ತೆ, ನಲವತ್ತು ಕೋಟಿ ಕೇಂದ್ರ ಸರ್ಕಾರದಿರುತ್ತೆ.
ಆದರೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಮಾಡಿಸ್ಕೊಳ್ಬೇಕು ಅಂತಂದರೆ ತುಂಬ ಕಾಯಬೇಕು ಅಂತನ್ಸುತ್ತೆ.
ಹ್ಞೂ ಈಗ ನಾವು ಹೆಚ್ಚು ಮಿಷಿನ್ ಹಾಕಿರೋದ್ರಿಂದ, ಹೆಚ್ಚು ಇದು ಮಾಡೋದ್ರಿಂದ ಯಾವುದೇ ಸಂದರ್ಭದಲ್ಲಿ ರೋಗಿಗಳಿಗೆ ನಾವು ಕಾಯೋಂಥ ಪರಿಸ್ಥಿತಿ ಕೊಡೋದಿಲ್ಲ. ಏನಕ್ಕೆ ಅಂದರೆ ಮೊದಲೆಲ್ಲ ಮೂರು ಬಾರಿ ಮಾಡಿಸ್ಕೊಳಕ್ಕೆ ಹೇಳ್ತಾ ಇದ್ದು. ಅಂದರೆ ಒಂದು ಪೇಷಂಟ್ಗೆ ನಾವು ಡಯಾಲಿಸಿಸ್ ಕಂಪ್ಲೀಟ್ ಮಾಡಬೇಕು ಅಂದರೆ ಮಿನಿಮಮ್ ಫೋರ್ ಅವರ್ಸ್ ಬೇಕು.
ಒಬ್ಬ ವ್ಯಕ್ತಿಗೆ ನಾಲ್ಕು ಗಂಟೆ ಸಮಯ ಬೇಕು.
ಓಕೆ, ನಾಲ್ಕು ಗಂಟೆ ಡಯಾಲಿಸಿಸ್ ಆಗಲೇಬೇಕು.
ಹಾಂ
ಸೊ ನಾವೀಗ ಕಾನೂನುಗಳು ಮಾಡಿದ್ದೀವಿ. ಏನಕ್ಕೆ ಅಂದರೆ ಪೇಷಂಟ್ದು ಬಯೋಮೆಟ್ರಿಕ್ ಯೂಸ್ ಮಾಡ್ತಾ ಇದ್ದೀವಿ. ಅವನು ಡಯಾಲಿಸಿಸ್ ಸೆಂಟ್ರ್ ಒಳಗೆ ಹೋಗ್ಬೇಕಾದ್ರೆ ಬಯೋಮೆಟ್ರಿಕ್ ಒತ್ತಬೇಕು, ಆಧಾರ್ ಬೆಸ್ಟ್ ಬಯೋಮೆಟ್ರಿಕ್ ಒತ್ತಬೇಕು. ಆ ಬಯೋಮೆಟ್ರಿಕ್ ಅವನು ಎಂಟು ಗಂಟೆಗೆ ಹೋದರೆ ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ ಈಚೆ ಬಂದಿರಬೇಕು. ಸೊ ಅದಲ್ಲದೆ P M N D P portal ಅಂತ, ಪ್ರಧಾನಮಂತ್ರಿ ನ್ಯಾಷನಲ್ ಡಯಾಲಿಸಿಸ್ ಪೋರ್ಟಲ್ ಅಂತ ಇದೆ, ಆ ಪೋರ್ಟಲ್ ಎಂಟ್ರಿ ಆಗಬೇಕು. ಅವೆರಡು ಮ್ಯಾಚ್ ಆಗಬೇಕು. ಅವೆರಡು ಮ್ಯಾಚ್ ಆದರೆ ನಾವು ಅವನಿಗೆ ಅನುದಾನ ರಿಲೀಸ್ ಮಾಡೋದು. ಸೊ ಯಾವುದೇ ಪೇಷಂಟು ಸುಳ್ಳು ಮಾಹಿತಿ ಕೊಟ್ಟು ಪೇಷಂಟ್ ಒಳಗಡೆ ಮಲಗಿಸಿದ್ದೀವಿ, ಡಯಾಲಿಸಿಸ್ ಮಾಡ್ತೀವಿ ಅಂದರೆ ನಾವು ಅವನ ಅನುದಾನ ರಿಲೀಸ್ ಮಾಡೋದಿಲ್ಲ.
ಹಾಂ ಹಾಂ.
ಸೊ ಬಯೋಮೆಟ್ರಿಕ್ ಅಳವಡಿಸ್ತಾ ಇದ್ದೀವಿ. ಎಂಟ್ರಿ ಮಾಡ್ಬೇಕಾದ್ರೆ ಪೇಷಂಟ್ ಬಯೋಮೆಟ್ರಿಕ್ ಆಗಬೇಕು. ಸೊ ವೇಟಿಂಗ್ ಫಾರ್ ಪೇಷಂಟ್ ಇರೋ ಕಡೆ ನಾವೇನು ಮಾಡ್ತೀವಿ, ನಾಲ್ಕು ಸಾರಿ ಮಾಡಿ ಅಂತ ಇದು ಮಾಡ್ತಾ ಇದೀವಿ. ಈಗ ಅಂದರೆ ಅರ್ಲಿ ಮಾರ್ನಿಂಗ್ ಬೆಳಗಿನ ಜಾವ ಐದು ಗಂಟೆಗೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡಿದ್ರೆ ಏನಕ್ಕೆ ಅಂದರೆ ಒಬ್ಬ ಡಯಾಲಿಸಿಸ್ ಪೇಷಂಟ್ನ ಅವನೊಬ್ಬನೇ ಬಂದಿರಲ್ಲ, ಅವ್ನ ಮಗನೋ ಇಲ್ಲ ಹೆಂಡ್ತಿನೋ ಇಲ್ಲ ಮಕ್ಕಳು ಯಾರೋ ಬಂದಿರ್ತಾರೆ.
ಹೌದು.
ಅವರು ಎಂಟು ಗಂಟೆ ಹತ್ತು ಗಂಟೆ ಅಷ್ಟರಲ್ಲಿ ಮುಗಿಸ್ಬಿಟ್ಟು ಅವ್ನ ಮನೆಗೆ ಬಿಟ್ಟು ಅವ್ರ ಕೆಲಸಕ್ಕೆ ಹೋಗ್ಬೋದು. ಅದಕ್ಕೋಸ್ಕರ ಬೆಳಗಿನ ಜಾವ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಂದು ಆರು ಏಳು ಎಂಟು ಒಂಬತ್ತು ಗಂಟೆಗೆ ಮುಗ್ದೋಗುತ್ತೆ. ಸೊ ಮುಗಿಸ್ಕೊಂಡು ಆ ಒಂಬತ್ತು ಗಂಟೆಯಿಂದ ತಿರ್ಗಾ ಮಾಡಿದ್ರೆ ಇನ್ನು ಮೂರು ಸೈಕಲ್ ರಾತ್ರಿ ಹತ್ತು ಗಂಟೆವರೆಗೂ ಮಾಡ್ಬೋದು. ಸೊ ಅದಕ್ಕೋಸ್ಕರ ವೆಯ್ಟಿಂಗ್ ಫಾರ್ ಪೇಷಂಟ್ ಇರೋ ಕಡೆ ನಾವು ಹೆಚ್ಚಿನ ಬಾರಿ ನೀವು ಒಂದು ಮಿಷಿನ್ ನಾಲ್ಕು ಬಾರಿ ಇಲ್ಲ ಐದು ಬಾರಿ ಯೂಸ್ ಮಾಡಿ ಅಂತ ಹೇಳಿದ್ದೀವಿ. ಸೊ ಎಲ್ಲ ಮಿಷಿನ್ಸು ಹೊಸವು, ಆರ್ ಒ ಪ್ಲ್ಯಾಂಟ್ ಹೊಸದು, ಸೊ ಡ್ರಗ್ಸು ಕನ್ಸ್ಯೂಮಬಲ್ಸು ಎಲ್ಲ ಅವರೇ ಕೊಡಬೇಕಾಗುತ್ತೆ, ಮ್ಯಾನ್ ಪವರು ಸಂಸ್ಥೆಯವರೇ ಕೊಡಬೇಕಾಗುತ್ತೆ. ಸರ್ಕಾರದ ವತಿಯಿಂದ ನಾವು ಜಾಗ ಕೊಟ್ಟಿರ್ತೀವಿ, ಎಲೆಕ್ಟ್ರಿಸಿಟಿ ಕೊಟ್ಟಿರ್ತೀವಿ, ವಾಟರ್ ಫೆಸಿಲಿಟೀಸ್ ಕೊಟ್ಟಿರ್ತೀವಿ. ಸೊ
ಇಷ್ಟೊಂದೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀರಾ ನೀವು dialisis ಕೇಂದ್ರಗಳಲ್ಲಿ.
ಹೌದು,
ದಿನದ ಇಪ್ಪತ್ನಾಲ್ಕು ಗಂಟೆಗಳು ನಡೆಯುತ್ತಾ ಇದು?
ಪೇಷಂಟ್ ಇದ್ರೆ ಅಂದರೆ ಇಪ್ಪತ್ನಾಲ್ಕು ಗಂಟೆ ನಡೆಯುತ್ತೆ, ಯಾವ್ದಾರು ವಾರದಲ್ಲಿ ಏಳು ದಿವಸನೂ ನಡೀತೆ.
ವಾರದ ಏಳು ದಿನಗಳು ನಡೆಯುತ್ತಾ? ಹಾಗಾದರೆ ಇದಕ್ಕೆ ಮೇಂಟೆನೆನ್ಸ್ ಯಾವಾಗ ಮಾಡ್ತೀರಾ ಡಾಕ್ಟ್ರೇ? ಮೇಂಟೆನೆನ್ಸ್ ಬೇಕಾಗುತ್ತಲ್ವ ಮಿಷಿನ್ಗಳು ಕೂಡ?
ಮೇಂಟ್ ಮೇಂಟ್ ಮೇಂಟೆನೆನ್ಸ್ ಅಂತ ಹೇಳಿದ್ರೆ ಈ ಒಂದು ಪೇಷಂಟಿಂದ ಇನ್ನೊಂದು ಪೇಷಂಟಿಗೆ ಮಾಡ್ಬೇಕಾದ್ರೆ ನಾಲ್ಕು ಅವರ್ ಅಂತ ಹೇಳಿದ್ದೀವಲ್ಲ, ನಾಲ್ಕು ಅವರ್ ಆದಮೇಲೆ ಮುಕ್ಕಾಲು ಗಂಟೆ ಒಂದು ಪೇಷಂಟಿಗೆ ತೊಗೊತಾರೆ. ಈಗ ಒಂಬತ್ತು ಗಂಟೆ ಮುಗಿದ್ರೆ ಒಂಬತ್ತು ಮುಕ್ಕಾಲು ಸ್ಟಾರ್ಟ್ ಮಾಡ್ತಾರೆ, ತಕ್ಷಣ ಸ್ಟಾರ್ಟ್ ಮಾಡೋದಿಲ್ಲ. ಲೆವೆನ್ ಮಂತ್ಸ್ ಇಲ್ಲ ಟ್ವೆಲ್ ಮಂತ್ಸ್ಗೆ ಒಂದು ಆ್ಯನ್ಯುವಲ್ ಮೇಂಟೆನೆನ್ಸು ಮಾಡ್ತೀವಿ. ಸೊ ಅದು ರಿಪೋರ್ಟ್ ನೋಡ್ಕೊಂಡು ನಾವು ಇದು ಮಾಡ್ತೀವಿ. ಒಂದು ಪೇಷಂಟ್ ನಾಲ್ಕು ಗಂಟೆ ಮುಗಿದ್ರೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡೋದಿಲ್ಲ, ಒಂದು ಮುಕ್ಕಾಲು ಗಂಟೆ ಮೇಂಟೆನೆನ್ಸ್ ಇದ್ದೇ ಇರುತ್ತೆ, ಜನ್ರೇಟರ್ ಫೆಸಿಲಿಟೀಸ್ ಇರುತ್ತೆ, ಯು ಪಿ ಎಸ್ ಫೆಸಿಲಿಟೀಸ್ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಮೆಷಿನ್ ಶಟ್ ಡೌನ್ ಆಗ್ದಂಗೆ ನೋಡ್ಕೊಳ್ತಾ ಇದ್ದೀವಿ.
ಹಾಗಾಗಿ ಇತ್ತೀಚೆಗೆ ಜನ dialisis ಮಾಡಿಸ್ಕೊಳ್ಳೋದಕ್ಕೆ ಸರ್ಕಾರಿ ಆಸ್ಪತ್ರೆಗಳ ಕಡೆನೇ ಮುಖ ಮಾಡ್ತಾ ಇದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ನಮಗೆ ಆಗಲೇ ಎಲ್ಲ ಕಡೆ ವರದಿ ಬಂದಿದೆ. ಈಗ ಉತ್ತಮವಾಗಿ ಸೇವೆ. ಈಗ ಮಾನ್ಯ ಮುಖ್ಯಮಂತ್ರಿಗಳು, ಮೊನ್ನೆ ಆರೋಗ್ಯ ಸಚಿವರು ನಮ್ಮ ಕೆ ಸಿ ಜನರಲ್ ಆಸ್ಪತ್ರೆ ಆವರಣದಲ್ಲಿ ಕಳೆದ ಬಾಂತ ಜನವರಿ ತಿಂಗಳಲ್ಲಿ ನಮ್ಮಲ್ಲಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು. ಅವತ್ತು ರೋಗಿಗಳು ಅವ್ರ ಮುಖದಲ್ಲಿರೋ ಮಂದಹಾಸ, ಅವರು ಸರ್ಕಾರಿ ಸೇವೆ ಸಿಗ್ತಾ ಇರೋದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಆರೋಗ್ಯ ಸಚಿವರ ಜೊತೆನೇ ಹಂಚ್ಕೊಂಡ್ರು ಅವರು. ಸರ್, ತುಂಬ ಚೆನ್ನಾಗಿ ಸೇವೆ ಸಿಗ್ತಾಯಿದೆ, ನೀವು ಬಂದಮೇಲೆ. ಏನಕ್ಕೆ ಅಂದರೆ ಕೆ ಸಿ ಜನರಲ್ ಹಾಸ್ಪಿಟ್ಲಲ್ಲಿ ಮುಖ್ಯಮಂತ್ರಿಗಳೇ dialisis ಕೇಂದ್ರ ಉದ್ಘಾಟನೆ ಮಾಡಿದರು.
ಹೌದು,
ಇವತ್ತು ಅದೇ ಮುಖ್ಯಮಂತ್ರಿಗಳು ಅದೇ ಕೇಂದ್ರದಲ್ಲಿ ಹೊಸದಾಗಿ ಮಿಷಿನ್ ಮಾಡಿ ಸಿಂಗಲ್ ಯೂಸ್ ಡಯಾಲೈಸರ್ನ ಉದ್ಘಾಟನೆ ಮಾಡಿದ್ದಾರೆ. ಸೊ ಅದರಿಂದ ಪೇಷಂಟ್ಗಳು ಅದನ್ನು ಹೇಳ್ಕೊಂಡ್ರು.
ಇದು ನೀವು ಸಿಂಗಲ್ ಯೂಸ್ ಡಯಾಲೈಸರ್ ಬಂದಿರೋದ್ರಿಂದ ರೋಗಿಗಳಿಗೆ ಬಹಳ ನೆಮ್ಮದಿ.
ಸೊ ಹ್ಞೂ
ಈಗ ನಿರ್ಭಯವಾಗಿ ಅವರು ಬಂದು dialisis ಮಾಡಿಸ್ಕೊಳ್ತಾ ಇದ್ದಾರೆ.
ಈಗ ಮೊದಲನೇ ಹಂತದಲ್ಲಿ ಏನಾಗ್ತಿತ್ತು ಅಂದರೆ ಅದನ್ನು ಸರಿಯಾಗಿ ನಾವು ಏಸೆಪ್ಟಿಕ್ ಮೆಷಿನಲ್ಲಿ ಮೆಥಡಲ್ಲಿ ನಾವು ಟ್ರೀಟ್ಮೆಂಟ್ ಮಾಡದೇ ಇರೋದ್ರಿಂದ ಸೊ ಅವ್ರಿಗೆ ಹಾಕಿದ ತಕ್ಷಣ ಕೆಲವು ಟೈಮ್ ಚಿಲ್ಸ್ ಬರೋದು, ಫೀವರ್ ಬರೋದು. ಸೊ ಇಲ್ಲಾಂದರೆ ಅವ್ರಿಗೆ ಸಾಕಪ್ಪ ಬೇಗ ಎರಡು ಗಂಟೆ ಏಳು ತೆಗೆದುಬಿಡಿ ಸಾಕು, ನಮಗೆ ತಡ್ಕೊಳಕ್ಕಾಗಲ್ಲ ಅನ್ನೋ ರೀತಿಲಿತ್ತು. ಈಗ ನಮ್ಮ ನೀವು ಯಾವುದೇ ಒಂದು ಈ ಕಾರ್ಯಗತಗೊಂಡಿರೋ dialisis ಕೇಂದ್ರಗಳಿಗೆ ಭೇಟಿ ಕೊಟ್ಟರೆ ಪ್ರೈವೇಟ್ ಹಾಸ್ಪಿಟ್ಲ್ ಇದ್ದಂಗೆ ನೀವು ಅಷ್ಟು ಅಷ್ಟು ಕ್ಲೀನ್ನೆಸ್ ಕ್ಲೀನ್ನೆಸ್ ಹೌದು
ನಿಜ. ಇಲ್ಲ, ಸಾಕಷ್ಟು ಜನನ ಭೇಟಿ ಮಾಡಿದ್ದೀವಿ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ dialisis ಮಾಡಿಸ್ಕೊಳ್ತಾ ಇರೋರು ಎಲ್ಲರಿಂದ ಕೂಡ ಇದೇ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ.
ಕ್ಲೀನ್ನೆಸ್ ಇದೆ, ಬಯೋಮೆಡಿಕಲ್ ವೇಸ್ಟ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿದೆ, ಎ ಸಿ ಮೇಂಟೈನ್ ಮಾಡಿದ್ದಾರೆ, ಡ್ರಗ್ಸು ಕನ್ಸ್ಯೂಮರ್ ಕೊಡ್ತಾ ಇದ್ದಾರೆ, ಎಚ್ ಆರ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ನೆಫ್ರಾಲಜಿಸ್ಟ್ ವಿಸಿಟ್ ಮಾಡ್ತಾ ಇದ್ದಾರೆ. ಮೇನ್ ಅದೇ ಇರೋದು. ನಮ್ಮ ಜಿಲ್ಲಾ ಕೇಂದ್ರಗಳಿಗೆ ನೆಫ್ರಾಲಜಿಸ್ಟ್ ಕೊಟ್ಟಿದ್ದೀವಿ. ಈಗ ನೆಫ್ರಾಲಜಿಸ್ಟ್ ಅಂದರೆ ಸರ್ಕಾರದ ವತಿಯಿಂದ ಅಲ್ಲ, ಟೆಂಡರ್ದಾರರು ನೆಫ್ರಾಲಜಿಸ್ಟ್ ಅಪಾಯಿಂಟ್ ಮಾಡಿದ್ದಾರೆ.
ಹಾಂ ಹಾಂ
ಅವರು ನೆಫ್ರಾಲಜಿಸ್ಟ್ ಪ್ರತಿ ದಿವಸನೂ ಅವ್ರು ಬರಬೇಕಾಗುತ್ತೆ, ರೋಗಿಗಳ ಜೊತೆ ಸಂವಾದ ಮಾಡಬೇಕಾಗುತ್ತೆ. ತಾಲೂಕು ಮಟ್ಟದ ಕೇಂದ್ರಗಳಿಗೆ ಅಟ್ಲೀಸ್ಟ್ ಈಗ ತುಮಕೂರು ಅಂತ ಹೇಳಿದ್ರೆ ತುಮಕೂರಲ್ಲಿ ಹತ್ತು ತಾಲೂಕು ಬರ್ತವೆ. ತಾಲೂಕು ಮಟ್ಟದ ಕೇಂದ್ರಗಳಿಗೆ ಅವರು ಅಟ್ಲೀಸ್ಟು ವಿಸಿಟ್ ಮಾಡೋಕ್ಕಾಗಲಿಲ್ಲ ಅಂದರು ವಿ ಸಿ ಮುಖಾಂತರನಾರು ಅವರು ತಾಲೂಕಲ್ಲಿರೋ ಹತ್ತು ಪೇಷಂಟು ಹನ್ನೆರಡು ಪೇಷಂಟ್ನ ಅಟ್ಲೀಸ್ಟ್ ಆರು ತಿಂಗಳಲ್ಲಿ ಅವ್ರು ಪ್ರತಿಯೊಬ್ಬ ಪೇಷಂಟ್ನು ನೋಡಿ ಅವ್ರಿಗೆ ಉಚಿತ ಟ್ರೀಟ್ಮೆಂಟು ಮತ್ತು ಸಲಹೆಗಳು ಕೊಟ್ಟಿರಬೇಕಾಗಿರುತ್ತೆ.
ಹ್ಞೂ ಹ್ಞೂ ವಿಡಿಯೋ ಕಾನ್ಫರೆನ್ಸ್ ಮೂಲಕನಾದರೂ ಅವ್ರು ಭೇಟಿ ಮಾಡಲೇಬೇಕು ಅವರು.
ಒಟ್ಟರೆ ಭೇಟಿ ಮಾಡಲೇಬೇಕು ಮಾಡಲೇಬೇಕು.
ಹಾಂ ಹಾಂ
ಇಲ್ಲಾಂದರೆ ನಾವು ಆತನಿಗೆ ನೆಫ್ರಾಲಜಿಸ್ಟ್ ಕೊಡೋ ಅನುದಾನನ ಕ ಕಡಿತಗೊಳಿಸ್ತೀವಿ, ಇಲ್ಲ ಸಂಸ್ಥೆಯವ್ರನ್ನ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸ್ತೀವಿ.
ಈಗ dialisis ಕೇಂದ್ರಗಳನ್ನೇನೋ ನೀವು ಇನ್ನೂರ ಹತ್ತೊಂಬತ್ತು ಕರ್ನಾಟಕದಲ್ಲಿ ನೀವು ತೆರೆದಿದ್ದೀರಾ.
ಹೌದು,
ಈ dialisis ಮಾಡಿಸ್ಕೊಳ್ತಾ ಇರೋರ ಸಂಖ್ಯೆ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ವಯೋಮಿತಿ ನೋಡಿದ್ರೆ ಎಷ್ಟು ಜನ ಕಡಿಮೆ ವಯಸ್ಸಿನವ್ರು ಬರ್ತಾ ಇದ್ದಾರೆ ಅಂತ ಅನ್ಸುತ್ತೆ ತಮಗೆ?
Uncontrol diabetes, uncontrol hypertension ಇರೋರು ಮೂವತ್ತೈದು ವರ್ಷದವರು ಬಂದುಬಿಟ್ಟಿದ್ದಾರೆ ಆಲ್ರೆಡಿ. ಈಗ ಮೂವತ್ತೈದು ವರ್ಷ ನಲವತ್ತು ವರ್ಷ ಅಂತ ನಮ್ಮ ಕಾರ್ಮಿಕರು ಏನು ಮಾಡಿದ್ದಾರೆ, ಅವರು diabities ಬಂದಿದೆ ಅಂತಲೇ ಗೊತ್ತಿರಲ್ಲ ಅವ್ರಿಗೆ. Already they come for end stage. ಡಯಾಬಿಟಿಸಿಂದ ಕಣ್ಣಿನ ತೊಂದರೆ ಬಂದಿರ್ಬೋದು, ಅರಿವೇ ಇರೋದಿಲ್ಲ.
ಅಂದರೆ ಅವ್ರಿಗೆ ಅರಿವೇ ಇರೋದಿಲ್ಲ.
ಆ ಲಾಸ್ಟ್ ಸ್ಟೇಜಿಗೆ ಬಂದಾಗ ನೋಡಿದ್ರೆ ಸೀರಮ್ ಕ್ರಿಯಾಟಿನನ್ನು ಇವೆಲ್ಲ ಜಾಸ್ತಿ ಆಗಿರುತ್ತೆ. ಲಾಸ್ಟ್ ಸ್ಟೇಜ್ is dialysis. ಇಲ್ಲಿ dialisis ಆಗಲಿಲ್ಲ ಅಂದರೆ ನಾವು ಅಂಗಾಂಗ ದಾನಕ್ಕೆ ಹೋಗ್ಬೇಕಾಗತ್ತೆ ಅವರು.
ಈಗ ಈ dialisis ಮಾಡಿಸ್ಕೊಳ್ಳದೆ ಇರುವ ಹಾಗೆ ಜನರಲ್ಲಿ ಅರಿವನ್ನು ಮೂಡಿಸೋದಕ್ಕೆ ಇಲಾಖೆ ಏನು ಮಾಡ್ತಾ ಇದೆ?
ನಮ್ಮಲ್ಲಿ ಅರವತ್ತು ಆರು ಸಾವಿರ ಜನ ಕಮ್ಯುನಿಟಿ ಹೆಲ್ತ್ ಆಫೀಸರ್ಸ್ ಅಂತಿದ್ದಾರೆ, ನಲವತ್ತು ಮೂವತ್ತೆಂಟು ಸಾವಿರ ಜನ ಆಶಾ ವರ್ಕರ್ಸ್ ಇದ್ದಾರೆ, ಎರಡೂವರೆ ಸಾವಿರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದೆ, ಮೂವತ್ತೊಂದು ಜಿಲ್ಲಾ ಆಸ್ಪತ್ರೆಗಳಿದೆ, ನೂರ ನಲವತ್ತಾರು ತಾಲೂಕು ಹಾಸ್ಪಿಟ್ಲ್ ಇದೆ, ಇನ್ನೂರ ಹನ್ನೊಂದು ಸಮುದಾಯ ಆರೋಗ್ಯ ಕೇಂದ್ರಗಳಿದೆ. ಈ ಎಲ್ಲ ಕೇಂದ್ರಗಳಲ್ಲೂ ನಾವು ಎನ್ ಸಿ ಡಿ ಕ್ಲಿನಿಕ್ ಅಂತಲೇ ಸಪ್ರೇಟಾಗಿ ನಾವು ಡಾಕ್ಟ್ರ್ ಕೊಟ್ಟಿದ್ದೀವಿ, ಸ್ಟಾಫ್ ನರ್ಸ್ ಕೊಟ್ಟಿದ್ದೀವಿ, ಕೌನ್ಸಿಲರ್ ಕೊಟ್ಟಿದ್ದೀವಿ, ಜೊತೆಗೆ ಡೇಟಾ ಎಂಟ್ರಿ ಆಪ್ರೇಟರ್ ಕೊಟ್ಟಿರ್ತೀವಿ.
ಅಂದರೆ ಅಸಾಂಕ್ರಾಮಿಕ ರೋಗಗಳ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸೋದಕ್ಕೆ ಇಷ್ಟೊಂದು ಜನರನ್ನು ನೀವು ನೇಮಕ ಮಾಡಿದ್ದೀರಾ.
ಹೇಳ್ತೀವಿ ನೇಮಕ ಮಾಡಿ ನೇಮಕ ಇವರು ಕೆಲಸ ಏನು ಅಂತ ಹೇಳಿದ್ರೆ, ಇವ್ರದ್ದು ಹಾಸ್ಪಿಟ್ಲಿಗೆ ಮೂವತ್ತು ವರ್ಷ ಮೇಲ್ಪಟ್ಟ ಬರುವಂಥ ರೋಗಿಗಳಿಗೆ diabites, ಹೈಪರ್ ಟೆನ್ಷನ್ ರೋಗಿಗಳಿಗೆ ಸ್ಕ್ರೀನ್ ಮಾಡಬೇಕು, ಎನ್ರೋಲ್ ಮಾಡಬೇಕು, ಸ್ಕ್ರೀನ್ ಮಾಡಬೇಕು, ತಪಾಸಣೆ ಮಾಡಬೇಕು, ಟ್ರೀಟ್ಮೆಂಟ್ ಕೊಡಬೇಕು, ಫಾಲೋ ಅಪ್ ಮಾಡಬೇಕು. ಇದು ಇವ್ರ ಕೆಲಸ. ಬಟ್ ಏನು ಅಂತ ಹೇಳಿದ್ರೆ ಆರು ಸಾವಿರ ಜನ ಸಿ ಎಚ್ ಓಸ್ ಏನಿದ್ದಾರೆ ಅವರು ಆರೋಗ್ಯಕ್ಷೇಮ ಕೇಂದ್ರಗಳಲ್ಲಿ ಪ್ರತಿ ಮನೆಗೂ ಭೇಟಿ ಕೊಡ್ತಾರೆ, ಇನ್ಕ್ಲೂಡಿಂಗ್ ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಅಧಿಕಾರಿಗಳು, ಎಚ್ ಐ ಒ ಅಂತ ಮೇಲ್ ಹೆಲ್ತ್ ಆಫೀಸರ್ಸ್ ಅಂತ ಇರ್ತಾರೆ ಇವರು, ಮತ್ತು ನಮ್ಮ ಆಶಾ ವರ್ಕರ್ಸು. ಇವರು ನಾಲ್ಕು ಜನ ಮನೆ ಮನೆಗೆ ಭೇಟಿ ಕೊಟ್ಟು ಮನೆಯಲ್ಲಿ ಮೂವತ್ತು ವರ್ಷ ಮೇಲ್ಪಟ್ಟವ್ರಿಗೆ ತಪಾಸಣೆ ಮಾಡಿ diabities ಇದೆಯಾ, ಹೈಪರ್ ಟೆನ್ಷನ್ ಇದೆಯಾ, ಮತ್ತು ಮೂರು cancers, oral cancer, breast cancer, cervical cancer ಬಗ್ಗೆ ತಪಾಸಣೆ ಅರಿವು ಮಾಡಿಸ್ತಾರೆ. ಎಲ್ಲೆಲ್ಲಿ ಈ ಗ್ರಾಮ ಪಂಚಾಯತಿ ಸಭೆಗಳಲ್ಲಿ, ಜಾತ್ರೆಗಳಲ್ಲಿ, ಸಂತೆಗಳಲ್ಲಿ, ಜೊತೆಗೆ ಶಾಲೆಗಳಲ್ಲಿ ಭೇಟಿ ಕೊಟ್ಟಾಗ, ಯಾವುದೇ ಒಂದು ಸರ್ಕಾರದ ಕಾರ್ಯಕ್ರಮ ಇರೋದು ಇಲ್ಲ ಸರ್ಕಾರೇತರ ಕಾರ್ಯಕ್ರಮ ಇರೋದು, ಅಲ್ಲಿ ನಾವು ಎನ್ ಸಿ ಡಿ ಕ್ಲಿನಿಕ್ನ ಹಾಕ್ತೀವಿ. ಅಲ್ಲಿ ಬರುವಂಥ ಮೂವತ್ತು ವರ್ಷ ಮೇಲ್ಪಟ್ಟವ್ರಿಗೆಲ್ಲ ನಾವು ತಪಾಸಣೆ ಮಾಡ್ತೀವಿ. Diabetes, ಹೈಪರ್ ಟೆನ್ಷನ್ಸು, ಕ್ಯಾನ್ಸರ್ಗೆ ಅರಿವು ಮೂಡಿಸೋಂಥ ಕಾರ್ಯಕ್ರಮ ಮಾಡ್ತೀವಿ. ಸೊ ಜೊತೆಗೆ world cancer day, world diabetes day, world hypertension day, world stroke day, ಇಂಥ ದಿವಸಗಳ ಬಗ್ಗೆನೂ ನಾವು ಜನರಲ್ಲಿ ಅರಿವು ಮೂಡಿಸೋದು, ಸೈಕಲ್ ಜಾಥಾ ಮೂಡಿಸೋದ್ರ ಮುಖಾಂತರ, ಇಲ್ಲ ವಾಕಥಾನ್ ಮುಖಾಂತರ, ಇಲ್ಲ ಪಿಕ್ಚರ್ಗಳಲ್ಲಿ ಅರಿವು ಮೂಡಿಸೋಂಥ ಕಾರ್ಯಕ್ರಮ ಇವನ್ನೆಲ್ಲ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. dialisis ಬಗ್ಗೆ, ಸ್ಟೆಮಿ ಅಂದರೆ ಸ್ಟ್ರೋಕ್ ಬಗ್ಗೆ, ಕಾರ್ಡಿಯಾಕ್ ಡಿಸೀಸ್ ಬಗ್ಗೆ ಈಗ ಅರಿವು ಮೂಡಿಸುವಂಥ ಕಾರ್ಯಕ್ರಮವೂ ಆಗ್ತಾಯಿದೆ. ನಿಮ್ಮ All India Radio ಮುಖಾಂತರನೂ ಹೆಚ್ಚು ಹೆಚ್ಚು ಜನಗಳಲ್ಲಿ ನಾವು ಅರಿವು ಮೂಡಿಸ್ತಾ ಇದ್ದೀವಿ. ಇದೊಂದೇ ಕ್ಷೇತ್ರ ಇರ್ಬೋದು, All India Radio ಹೆಚ್ಚು ಜನರಲ್ಲಿ ನಾವು ಪ್ರಚಾರ ಮಾಡೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮದೊಂದು, ಈಗ ನಾನು ನಿಮ್ಮನ್ನು ನೆನೆಸ್ಕೊಂಡೇ ನಾನು ತಪ್ಪಾಗುತ್ತೆ.
ಜನರನ್ನು ತಲುಪೋದಕ್ಕೆ ನಿಮಗೆ ಸಾಧ್ಯ ಆಗ್ತಾ ಇರೋದು ನಮ್ಮ akashavani ಮೂಲಕನೇ.
ಆಲ್ ಇಂಡಿಯಾ ರೇಡಿಯೋದಲ್ಲಿ ನನಗೆ ಇವತ್ತು ಕಾರ್ಯಕ್ರಮ ಮಾಡೋದ್ರೆ ನಾನು ನಂಬರ್ ಕೊಟ್ಟಿರ್ತೀನಿ, ನಿಯರ್ಲಿ ನನಗೆ ಐವತ್ತರಿಂದ ನೂರು ಫೋನ್ ಬರುತ್ತೆ, ಒಂದು ಅಭಿನಂದನೆ ಬರುತ್ತೆ, ಒಂದು ಕ್ವಶನ್ ಕೇಳ್ತಾರೆ, ಒಂದು ಉತ್ತರಗಳನ್ನ ಹೇಳ್ತೀವಿ, ಇನ್ನೊಂದು ಅವರು ಸಮಾಧಾನ ಪಟ್ಕೊಳ್ತಾರೆ, ಹೌದು ನಮ್ಮ ನಿಯರಲ್ಲಿ ಇಂಥ ಹಾಸ್ಪಿಟ್ಲ್ ಇದೆ, ಇಂಥ ಕ ಕಮ್ಯುನಿಟಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಇದೆ, ನಮ್ಗೆ ಇದ್ರ ಬಗ್ಗೆ ಅರಿವೇ ಇಲ್ಲ ಅಂತ ಬಿಟ್ಕೊಡ್ತಾರೆ. ನಾವು ಏನೇ ಕಾರ್ಯಕ್ರಮ ಮಾಡಿದ್ರು ದೃಶ್ಯ ಮಾಧ್ಯಮಗಳು ಮತ್ತು ಧ್ವನಿ ಮಾಧ್ಯಮಗಳ ಮುಖಾಂತರ, ಧ್ವನಿ ಮಾಧ್ಯಮದ ಮುಖಾಂತರ ತಲುಪುವಂಥ ಕಾರ್ಯಕ್ರಮನೇ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಈಗ ನಮ್ಮದು ಪಲ್ಸ್ ಪೋಲಿಯೋ ಬರ್ತಾ ಇದೆ. ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ಈಗ ಕಳೆದ ಇಪ್ಪತ್ತೆಂಟು ಮೂವತ್ತು ವರ್ಷದಿಂದ ನೀವು ಅರಿವಿತವಾಗಿ ನೀವು ಸೇವೆ ಸಲ್ಲಿಸ್ತಾ ಇದ್ದೀರಾ.
ಖಂಡಿತ ಖಂಡಿತ.
ನಮ್ಮ ಸರ್ಕಾರ ಜೊತೆ ಕೈ ಜೋಡಿಸೋದಕ್ಕೆ ಜೊತೆ
ಆರೋಗ್ಯ ಇಲಾಖೆಯ ಜೊತೆ akashavani ಇದೆ ಡಾಕ್ಟರ್ ಶ್ರೀನಿವಾಸ್ ಅವರೇ, ಇದರಲ್ಲಿ ಯಾವುದೇ ಮಾತಿಲ್ಲ.
ಹಂಡ್ರೆಡ್ ಪರ್ಸೆಂಟು
ಈಗ ನಾವು dialisis ಬಗ್ಗೆ ಬರೋಣ.
ನಮ್ಮದು. ಹಾಂ
dialisis ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ, ಅದು ಯುವ ಜನತೆ ಈ ರೋಗಕ್ಕೆ ಬಲಿಯಾಗ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು
ಇದಕ್ಕೆ ಮುಖ್ಯವಾದ ಕಾರಣವನ್ನ ನಾವು ಹುಡುಕ್ತಾ ಹೋದ್ರೆ ಜೀವನ ಶೈಲಿಯ ಬದಲಾವಣೆ ಅಲ್ವೇ?
ಹ್ಞೂ ಹೌದು.
ಜೀವನ ಶೈಲಿ ದಿನದಿಂದ ದಿನಕ್ಕೆ ಬದಲಾಗ್ತಾ ಇರೋದ್ರಿಂದ ಈ ಅಸಾಂಕ್ರಾಮಿಕ ರೋಗಗಳು ಕೂಡ ಹೆಚ್ಚಾಗ್ತಾ ಇದೆ.
ಒಂದು ಹ್ಞೂ
ಇದನ್ನ ಸರಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ಯುವಜನರಲ್ಲಿ ಅರಿವನ್ನು ಮೂಡಿಸಬೇಕಾಗಿದೆ ಈಗ.
ಹೌದು. ಈಗ ನಾವು ಶಾಲಾ ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳು, ಇವ್ರಿಗೆ ನಾವು ಊಟದ ಶೈಲಿಗಳನ್ನು ನಾವು ಫಸ್ಟ್ ಅರಿವು ಮಾಡಿಕೊಡ್ಬೇಕಾಗುತ್ತೆ. ಮೊದಲು ಏನು ಅಂದರೆ ನಾವು ಜಂಕ್ ಫುಡ್ನ ಅವಾಯ್ಡ್ ಮಾಡಬೇಕು, ತಂಪು ಪಾನೀಯಗಳನ್ನ ಅವಾಯ್ಡ್ ಮಾಡಬೇಕು. ಎಳ್ನೀರು ಕುಡೀರಿ ಅಂದರೆ ಯಾರೂ ಕುಡಿಯೋದಿಲ್ಲ.
ಹ್ಮ್
ಅದೇ ನೀವು ಬೇರೆ ಕಂಪ್ನಿ ಯಾವ್ದಾದ್ರು ತಂಪು ಪಾನೀಯಗಳಿರ್ತಾವಲ್ಲ ಅವನ್ನೆಲ್ಲರೂ ಕುಡಿತಾರೆ. ಅದನ್ನು ಎಳ್ನೀರು ಕುಡೀರಿ ಅಂದರೆ ಯಾ ಮೋಸ್ಟ್ಲಿ ರೋಗ ಬಂದವ್ರು ಮಾತ್ರ ಕುಡಿಬೇಕನ್ನೋ ಅಂದ್ಕೊಂಡಿರ್ತಾರೆ ಅವರು. ಸೊ ಅದಕ್ಕೋಸ್ಕರ ಜಂಕ್ ಫುಡ್ಸ್ ಎಸ್ಪೆಷಲಿ ಮೈದಾ ಇರುತ್ತೆ, ಆ್ಯಡೆಡ್ ಶುಗರ್ಸ್ ಇರುತ್ತೆ, ಜೊತೆಗೆ freezed food including fish, meat ಇವೆಲ್ಲ ಫ್ರೀಸ್ಡ್ ಫುಡ್ಡು, ಫ್ರೀಸ್ಡ್ ಯಾವುದೇ ಸ್ವೀಟ್ಸು ಇವಕ್ಕೆಲ್ಲ ಆ್ಯಡೆಡ್ ಶುಗರ್ ಇರುತ್ತೆ, ಮೈದಾ ಇರುತ್ತೆ. ಸೊ ಇವು ತಿನ್ನೋದ್ರಿಂದ ನಮ್ಮಲ್ಲಿ ಲಿವರ್ ಡಿಸೀಸ್ಗಳು ಬರುತ್ತೆ, ಸೊ diabities ಬರ್ಬೋದು, ಹೈಪರ್ ಟೆನ್ಷನ್ ಬರ್ಬೋದು, ನೆಕ್ಸ್ಟ್ ಲೀಡ್ಸ್ ಟು cancer ಬರ್ಬೋದು. ಸೊ ಇದ್ರ ಬಗ್ಗೆ ನಾವು ಹೆಚ್ಚು ಅವ್ರಿಗೆ ಅರಿವು ಮೂಡಿಸ್ಬೇಕಾಗತ್ತೆ.
ತೆಗೆದುಕೊಳ್ಳುವ ಆಹಾರದ ಬಗ್ಗೆ ಗಮನಿಸಬೇಕು.
ಒಂದು ಆಹಾರದ ಬಗ್ಗೆ.
ಹೆಚ್ಚಾಗಿ ತಾಜಾ ಆಹಾರವನ್ನೇ ತೆಗೆದುಕೊಳ್ಳಿ ಮತ್ತೆ ಸ್ಥಳೀಯವಾಗಿ ಬೆಳೆದಂತಹ ಆಹಾರವನ್ನು ತೆಗೆದುಕೊಳ್ಳಿ ಅನ್ನೋದ್ರ ಬಗ್ಗೆ ನಾವು ಅರಿವನ್ನು ಮೂಡಿಸಬೇಕಾಗತ್ತೆ.
ಹೌದು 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 ಹೌದು
ಯಾರು ಈ ನಡುವೆ ವ್ಯಾಯಾಮದ ಕಡೆ ಗಮನ ಕೊಡ್ತಾನೇ ಇಲ್ಲ. ಈ I T B ಟಿಲಿ ಕೆಲಸ ಮಾಡ್ತಾ ಇರೋ ಮಕ್ಕಳಂತೂ ಮೂರು ಹೊತ್ತು ಕಂಪ್ಯೂಟರ್ ಮುಂದೆ ಕೂತ್ಕೊಂಡ್ರೆ ಅದೇ ಪ್ರಪಂಚ ಆಗ್ಬಿಟ್ಟಿದೆ. ಒಂದು ಸ್ವಲ್ಪ ದೇಹಕ್ಕೂ ವ್ಯಾಯಾಮ ಬೇಕಾಗಿದೆ ಅಲ್ವಾ ಡಾಕ್ಟ್ರೇ?
ವ್ಯಾಯಾಮ ಬೇಕು. ಹೌದು ಹೌದು ವ್ಯಾಯಾಮ ದಿವಸದಲ್ಲಿ at least minimum half an hour they they must go for walking ಆರು ಹೋಗ್ಬೋದು, ಸೈಕ್ಲಿಂಗ್ ಆರು ಹೋಗ್ಬೋದು, ಅಟ್ಲೀಸ್ಟ್ ವ್ಯಾಯಾಮ ಇರ್ಬೋದು, ಇಲ್ಲ ಯೋಗಾಸನ ಇರ್ಬೋದು, ಯಾವ್ದಾದ್ರು ಒಂದು ಮಾಡಬೇಕು. ಮನಸ್ಸಿಗೆ ಉಲ್ಲಾಸ ಆಗುತ್ತೆ, ಮಾನಸಿಕ ನೆಮ್ಮದಿ ಸಿಗುತ್ತೆ. ಸೊ ಈ ಯಾವುದೇ ಟೈಮಲ್ಲಿ ಅವ್ರು ಫ್ರೀ ಮಾಡ್ಕೊಂಡು ಮಾಡ್ಬೋದು. ಏನು ಇಂಥ
ಅದಕ್ಕೂ ಕೂಡ ನೀವು ನಿಮ್ಮ ಆರೋಗ್ಯ ಮಂದಿರದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ.
ಆರೋಗ್ಯ ಕ್ಷೇಮ ಕೇಂದ್ರದಲ್ಲಿ ಮಾಡಿಕೊಟ್ಟಿದ್ದೀವಿ. ಹೌದು, ಆರೋಗ್ಯ ಕ್ಷೇಮ ಕೇಂದ್ರದಲ್ಲಿ ಇನ್ಕ್ಲೂಡಿಂಗ್ ಇನ್ಸ್ಟ್ರಕ್ಟರ್ನ ಕೊಟ್ಟಿದ್ದೀವಿ. ಒಂದು ಇನ್ಸ್ಟ್ರಕ್ಟರ್ ಬಂದರೆ ಅವ್ರಿಗೆ ಮಿನಿಮಮ್ ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತೀವಿ ನಾವು. ಒಂದು ಸೆಷನ್ಗೆ ಬಂದರೆ ಅವ್ರು ಹೇಳ್ಕೊಟ್ರೆ ಅಟ್ಲೀಸ್ಟ್ ಅವತ್ತು ನಾಲ್ಕೈದು ನಾವು ಆಸನಗಳು ಕಲ್ತ್ಕೊಂಡ್ರೆ, ಆ ನಾಲ್ಕೈದು ಆಸನಗಳು ಮಾಡಿದ್ರೆ ನಾವು ನಮಗೆ ದಿನಂಪ್ರತಿ ಒಂದು ವಾರ ಹದಿನೈದು ದಿವಸ ನೆಕ್ಸ್ಟ್ ಇನ್ಸ್ಟ್ರಕ್ಟರ್ ಬರೋವರೆಗೂ ಅದೇ ಆಸನಗಳು ಮಾಡ್ಕೊಂಡವ್ರೆ ನಮ್ಗೆ ಬೇಜಾನ್ ನಮಗೆ ಹೆಲ್ಪ್ ಆಗುತ್ತೆ ಅದು.
ಜೀವನ ಶೈಲಿಯನ್ನ ಬದಲಾಯಿಸ್ಕೊಳ್ಳೋದಕ್ಕೆ ಮನಸ್ಸು ಮಾಡಬೇಕು.
ಹೌದು
ಮತ್ತೊಂದು ಯುವಜನರು ಇತ್ತೀಚೆಗೆ ಬಲಿಯಾಗ್ತಾ ಇರೋದು ದುಶ್ಚಟಗಳ ಬಗ್ಗೆ.
ಹೌದು.
ಅದರಿಂದ ಕೂಡ ಈ ನಿಮ್ಮ ಬಿ ಪಿ, ಶುಗರು ಎಲ್ಲವೂ ಕೂಡ ಹೆಚ್ಚಾಗ್ತಾ ಇದೆ.
ಈಗ ರಾಜ್ಯ ಸರ್ಕಾರ ಮೊನ್ನೆ ಕಾನೂನು ಮಾಡಿದೆ ಹುಕ್ಕಾ ಬಾರ್ಗಳ ಬಗ್ಗೆ. ನಿಮಗೆ ನೋಡಿದರೆ ಈಗ ಹುಕ್ಕಾ ಬಾರ್ಗಳು ಬೆಂಗಳೂರಲ್ಲಿ ಒಂದು ಇನ್ನೂರೈವತ್ತರಿಂದ ಮುನ್ನೂರಿತ್ತು ಹುಕ್ಕಾ ಬಾರ್ಗಳು. ನಮ್ಮ ರಾಜ್ಯ ಸರ್ಕಾರದ ಮಾಡಿದ್ಮೇಲೆ ಹುಕ್ಕಾ ಬಾರ್ಗಳನ್ನ ಎಲ್ಲ ಕ್ಲೋಸ್ ಆಗಿದೆ.
ಹ್ಮ್
ಬೆಂಗಳೂರು ನಗರದಲ್ಲಿ ಪ್ರತಿಷ್ಠಿತ ಮಕ್ಕಳಿರ್ಬೋದು, ಪ್ರತಿಷ್ಠಿತ ಮಲ್ದೇ ಇರೋ ಮಕ್ಕಳಿರ್ಬೋದು, ದುಶ್ಚಟಕ್ಕೆ ಬಲಿಯಾಗಿರೋರು ಇರ್ತಾರೆ, ದುಶ್ಚಟದ ಕಲಿತು ಸ್ಟಾಪ್ ಮಾಡೋರು ಇರ್ತಾರೆ, ಇದು ಬೇಡಪ್ಪ ಇದು ಸಾಕಿದಿಷ್ಟೇ ಅಂತ ಹೇಳ್ಬಿಟ್ಟು. ಬಟ್ ಕಂಟಿನ್ಯೂ ಮಾಡಿರೋರೇ ಜಾಸ್ತಿ ಜನ ಇರ್ತಾರೆ. ಸೊ ಅದರಿಂದ ಈಗ ಸರ್ಕಾರದ ಇದು ಮಹತ್ವಾಕಾಂಕ್ಷೆ ಯೋಜನೆ ಇದೊಂದು ಹುಕ್ಕಾ ಬಾರ್ಗಳನ್ನ ಬಂದ್ ಮಾಡಿರೋದು ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸಲೇಬೇಕು.
ಖಂಡಿತ ಅಭಿನಂದಿಸಬೇಕು.
ಜೊತೆಗೆ ತಂಬಾಕುನ ನಮ್ಮ ಶಾಲಾ ಕಾಲೇಜುಗಳ ಆವರಣದಲ್ಲಿ ನೂರು ಕ ನೂರು ಮೀಟರ್ ಆದ ಆವರಣದಲ್ಲಿ ಇಡಬಾರ್ದು ಅಂತ ಹೇಳ್ಬಿಟ್ಟು, ಜೊತೆಗೆ ಅಂಗಡಿಗಳ ಮುಂದೆ ಸಿಗರೇಟ್ ಸೇದನಕ್ಕೆ ನಾವು ಸೆಕ್ಷನ್ ಫೋರ್ ಫೈವ್ ಪ್ರಕಾರ ಲೈಟರ್ಸ್ಗಳನ್ನ ಇಟ್ಟಿರಬಾರ್ದು, ದಾರನ ಬೆಂಕಿ ಹಚ್ಚಿಬಿಟ್ಟಿರ್ತಾರೆ ಸಿಗರೇಟ್ ಹಚ್ಕೊಳ್ಳೋದಕ್ಕೆ, ಆಮೇಲೆ ಅಲ್ಲೇ ಸಿಗರೇಟ್ಸ್ ಇದೆ.
ಹ್ಮ್ ಹ್ಮ್
ಅಂಗಡಿಯವನಿಗೆ ಏನು ಅಂತ ಹೇಳಿದ್ರೆ ಆ ಸಿಗರೇಟ್ಸ್ ವ್ಯಾಪಾರ ಆದರೆ ಸಾಕು ಅಂತಿರ್ತಾನೆ ಅವನು. ನಾನು ಪ್ಯಾಸಿವ್ ಸ್ಮೋಕರ್ ಆಗ್ತೀನಿ ಅಂತ ಅವನು ಇದು ಮಾಡ್ಕೊಂಡಿರಲ್ಲ. ಅವನ ಅಂಗಡಿಗೆ ನೂರು ಜನ ಬಂತಂದರೆ ನೂರು ಜನದು ಹೊಗೆ ಬಿಟ್ಟರೆ ಅವನು ಅವನೇ ಫಸ್ಟ್ cancer ಪೇಷಂಟ್ ಆಗಿರ್ತಾನೆ.
ಹ್ಮ್ ಹ್ಮ್
ಆ ಹೊಗೆ ಕುಡ್ದು ಅವನೇ ಶ್ವಾಸಕೋಶಕ್ಕೆ ತೊಂದರೆ ಬಂದಿರುತ್ತೆ. ಅದಕ್ಕೂ ಅವ್ನಿಗೆ ಅರಿವು ಮೂಡಿಸ್ಬೇಕು. ಅಟ್ಲೀಸ್ಟ್ ನೀನು ಸಿಗರೇಟ್ ಸೇದಂಗೆ ದೂರ ಹೋಗ್ಸೋದಪ್ಪ, ಇಲ್ಲ ಯಾವ್ದಾರು ಒಂದು ಝೋನಲ್ಲಿ ಹೋಗಿ ಸೇದೋದು ಅಂತ ಹೇಳ್ಬಿಟ್ಟು ಮಾಡಬೇಕು. ನಾವು ಇದನ್ನು ಅದನ್ನು ಮಾಡಿದೆ ಸರ್ಕಾರ, ಬಿಡಿ ಬಿಡಿಯಾಗಿ ಸಿಗರೇಟ್ನಾಗಲಿ ಬೀಡಿನಾಗಲಿ ಸೇಲ್ ಮಾಡೋಂಗಿಲ್ಲ, ಮಾರಾಗಿಲ್ಲ ಅಂತ.
ಮಾರುವ ಹಾಗಿಲ್ಲ ಅಂತ.
ಎಲ್ಲಿ ಏರ್ಪೋರ್ಟು, ಮಾಲ್ಗಳು, ಜೊತೆಗೆ ಹೋಟೆಲ್ಗಳಲ್ಲಿ ಮಾತ್ರ ನಾವು ಸಪ್ರೇಟ್ ಝೋನ್ ಮಾಡಿರ್ತೀವಿ. ಎಲ್ಲಿ ಸ ನಾವು ಕಾಫಿ ಟೀಗೆ ಹೋದ್ರೂ ಅಲ್ಲಿ ಜನ ಸೇರ್ತಾ ಇರ್ತಾರೆ. ಜನರಲ್ಲಿ ಅರಿವು ಮೂಡಿಸ್ಕೊಂಡು ಅವರೇನೆ ಅಟ್ಲೀಸ್ಟ್ ನಮ್ಮ ಪೊಲೀಸ್ ಇಲಾಖೆಗೋ ಆರೋಗ್ಯ ಇಲಾಖೆಗೆ ಹೇಳ್ಕೊಟ್ರೆ ನಾವು ಬಂದು ದಂಡ ರೂಪದಲ್ಲಿ ಹೋಟ್ಲು ಬಂದ್ ಮಾಡೋದು, ಇಲ್ಲ ಸಾರ್ವಜನಿಕರಿಗೆ ದಂಡ ವಿಧಿಸೋದು, ಇಲ್ಲ ಅಂಗಡಿ ಮಾಲೀಕನಿಗೆ ದಂಡ ವಿಧಿಸ್ಬೋದು. ಆ ರೀತಿಯಲ್ಲಿ ಕ್ರಮ ಕೈಗೊಳ್ಬೋದು.
ಒಟ್ಟಿನಲ್ಲಿ dialisis ತನಕ ಜನ ಹೋಗಬಾರ್ದು ಅಂತಂದ್ರೆ ಅವರು ಹೇಗಿರಬೇಕು ಅಂತ ಕಿವಿ ಮಾತನ್ನ ಹೇಳ್ತೀರಾ?
ಮೂವತ್ತು ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ಬರೂ ಅಸಾಂಕ್ರಾಮಿಕ ರೋಗಗಳಿಗೆ ಒಂದು ಬಾರಿ ಪರೀಕ್ಷೆ ಮಾಡಿಸ್ಕೊಳ್ಳಿ. ಸರ್ಕಾರದಿಂದ ಉಚಿತವಾಗಿರುತ್ತೆ. diabities ಚೆಕ್ ಮಾಡ್ತೀವಿ, ಹೈಪರ್ ಟೆನ್ಷನ್ ಚೆಕ್ ಮಾಡ್ತೀವಿ. ಸೊ ಇವೆರಡು ಚೆಕ್ ಮಾಡಿದ್ರೆ ನೀವು ಡಯಾಲಿಸಿಸ್ನ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಇಲ್ಲ ಅಟ್ಲೀಸ್ಟು ಏನಾದ್ರು ಅನುವಂಶಿಕತೆ ಇದ್ದು ತಂದೆ ತಾಯಿ diabities ಇದ್ದಂದರೆ ಮಸ್ಟ್ ಆ್ಯಂಡ್ should ನಾವು ವರ್ಷಕ್ಕೆ ವರ್ಷಕ್ಕೆ ಒಂದು ಬಾರಿನಾರು ಅವ್ರಿಗೆ ಒಂದು diabities, ಹೈಪರ್ ಟೆನ್ಷನ್, ಒಂದು ಇ ಸಿ ಜಿ, ಎಕೋ, ಒಂದು ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ರೆ ಅವ್ರು ಒಳ್ಳೆಯದು. ಇದು
diabities ಅನುವಂಶೀಯವಾಗಿ ಬರುವ ಸಾಧ್ಯತೆ ಇದೆ,
ಇರ್ಬೋದು. ಅಟ್ಲೀಸ್ಟ್ ಬಂದರೆ ಅಟ್ಲೀಸ್ಟ್ ತಂದೆಗೆ ಇತ್ತು ಅಂದರೆ ಮಕ್ಳಿಗೆ ಬರೋ ಚಾನ್ಸಸ್ ಇರುತ್ತೆ. ಬಟ್ ನಾವು ಪೋಸ್ಟ್ಪೋನ್ ಮಾಡ್ಬೋದು.
ಹಾಂ, ಮುಂದೂಡೋದಕ್ಕೆ ಸಾಧ್ಯ ಇದೆ.
ಅಟ್ಲೀಸ್ಟ್ ಪೋಸ್ಟ್ಪೋನ್ ಮಾಡಿ ಏನಂದರೆ ಮುಂದೂಡೋಕ್ಕೆ ಸಾಧ್ಯ ಇರುತ್ತೆ. ಏನಕ್ಕೆ ಅಂದರೆ ಒಂದು ಫುಡ್ನಲ್ಲಿ ಮುಂದೂಡ್ಬೋದು, ಒಂದು ವ್ಯಾಯಾಮ ಮಾಡೋದ್ರ ಮುಖಾಂತರ, ಒಂದು ಪಾಸಿಟಿವ್ ನೇಚರ್ ಮುಖಾಂತರ ಇವನ್ನೆಲ್ಲನೂ ಮುಂದೂಡ್ಬೋದಾಗಿದೆ.
ತಂದೆ ತಾಯಂದ್ರಿಗೆ ಏನಾದರೂ diabities ಅಥವಾ ಬಿ ಪಿ ಇತ್ತು ಅಂತಂದರೆ ಮಕ್ಕಳು ಸ್ವಲ್ಪ ಹುಷಾರಾಗಿರಬೇಕು.
ಹೌದು,
ಈಗಲಿಂದನೇ ತಮ್ಮ ಜೀವನ ಶೈಲಿಯನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳೋದಕ್ಕೆ ಯೋಚನೆ ಮಾಡಬೇಕು.
ಸರಿ ರೀತಿಯಲ್ಲಿ ಮಾಡ್ಕೊ ಯೋಚನೆ ಮಾಡಬೇಕಾಗುತ್ತೆ.
ಇನ್ನು ಮತ್ತೊಂದು ಅಸಾಂಕ್ರಾಮಿಕ ರೋಗ ಅಂತಂದರೆ cancer ಅಂತ ನೀವು ಹೇಳಿದ್ರಿ.
ಹೌದು ಹೌದು
ಇತ್ತೀಚೆಗೆ ತಾವು ಒಂದು ದೊಡ್ಡ ಕಾರ್ಯಕ್ರಮವನ್ನೇ ಮಾಡಿದ್ರಿ, ಒಂದು ವಾಕಥಾನ್ ಕೂಡ ಮಾಡಿದ್ರಿ ಅಂತ ಕಾಣಿಸುತ್ತೆ, ಜನರಲ್ಲಿ ಅರಿವನ್ನು ಮೂಡಿಸೋದಕ್ಕೆ.
ಹೌದು ವಾಕಥಾನ್.
ಈ cancer ರೋಗ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದಕ್ಕೂ ಸಾಕಷ್ಟು ಕಾರಣಗಳನ್ನ ನೀವು ಕೊಡ್ತೀರಾ ಅಲ್ವಾ ಡಾಕ್ಟರ್ ಶ್ರೀನಿವಾಸ್ ಅವರೇ?
ಹೌದು, ಒಂದು ಜೀನ್ಸ್ ಮುಖಾಂತರ ತಂದೆ ತಾಯಿಗಳಿದ್ದರೆ ಮನುವಂಶಿಕಾಗಿ ಬರ್ಬೋದು. ಒಂದು ಒಂದು ನಮ್ಮ ಫುಡ್ ಹ್ಯಾಬಿಟ್ಸಿಂದ, ಇನ್ಫೆಕ್ಷನ್ಗಳಿಂದ, ಕ್ರಾನಿಕ್ ಡಿಸೀಸ್ಗಳಿಂದ, ಸೊ ಇವೆಲ್ಲ cancer ಬರೋ ಚಾನ್ಸಸ್ ಇರುತ್ತೆ. ಆರೋಗ್ಯ ಕ್ಷೇಮ ಕೇಂದ್ರದಲ್ಲಿ ಮೂವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಮೂರು cancer ಗೆ ನಾವು ತಪಾಸಣೆ ಮಾಡೇ ಮಾಡ್ತೀವಿ. ಬಾಯಿ cancer ನ ಬಾಯಿ ಅಗಲಿಸಿ ನಮ್ಮ ಕೈ ಇಟ್ಬಿಟ್ಟು ಒಳಗಡೆ ಗ್ಲೌಸ್ ಹಾಕೊಂಡು ಕೈ ಇಟ್ಬಿಟ್ಟು ಏನೋ ಹುಣ್ಣಿದೆಯಾ ಅಂತ ಒಂದು ಚೆಕ್ ಮಾಡ್ತಾರೆ. ಸ್ತನ ಕ್ಯಾನ್ಸರು, ಈ ಮಹಿಳೆಯರು ಬರುವಂಥ ಸ್ತನ cancer ಗಳಿಗೆ ಅವ್ರನ್ನ ಪರೀಕ್ಷೆ ಸೆಲ್ಫ್ ಪರೀಕ್ಷೆ ಮಾಡ್ತಾರೆ ನಮ್ಮ ಸಿ ಎಚ್ ಒ ಇದ್ದರು. ಇನ್ನು ಗರ್ಭಕಂಠದ cancer ಗೆ ಏನೋ ಇನ್ಫೆಕ್ಷನ್ ಇದೆಯಾ, ರಕ್ತಸ್ರಾವ ಆಗ್ತಿದೆಯಾ, ಬಿಳಿ ಮುಟ್ಟಾಗ್ತಾ ಇದೆಯಾ, ಫಿಫ್ಟೀನ್ ಡೇಸ್ಗೊಂದು ಬ್ಲೀಡಿಂಗ್ ಆಗ್ತಾ ಇದೆಯಾ, ಸೊ ಈ ಥರದ ಬಗ್ಗೆ ನಾವು ಕ್ರಾಸ್ ಚೆಕ್ ಮಾಡಿ ಅಂಥ ರೋಗಿಗಳನ್ನ ಏನಾದ್ರು ಕಂಡು ಬಂದಲ್ಲಿ ಅವ್ರನ್ನ ಹತ್ತಿರದ ಸಮುದಾಯ ಕೇಂದ್ರ ಇಲ್ಲ ತಾಲೂಕು ಆಸ್ಪತ್ರೆ, ಜಿಲ್ಲಾಸ್ಪತ್ರೆಗೆ ರೆಫರ್ ಮಾಡ್ತಾರೆ. ಅಲ್ಲಿ ನಮ್ಮ ಗರ್ಭಕಂಠದ cancer ಗೆ ಪ್ಯಾಪ್ಸ್ವೇರ್ ಅಂತ ಮಾಡ್ತೀವಿ.
ಪ್ಯಾಪ್ಸ್ಮಿಯರ್ ಮಾಡಿದ್ರೆ ಅದನ್ನು ಪರೀಕ್ಷೆ ಮಾಡಿಪಟ್ಟಲ್ಲಿ ದೃಢಪಟ್ಟಲ್ಲಿ ನಾವು ಯಾವುದೇ ಜಿಲ್ಲಾ ಆಸ್ಪತ್ರೆಗೆ ಕಳಿಸ್ಕೊಟ್ರಲ್ಲಿ ಉಚಿತವಾಗಿ ನಾವು ಚಿಕಿತ್ಸೆ ಕೊಡ್ಬೋದಾಗುತ್ತೆ ಪ್ರಾರಂಭ ಹಂತದಲ್ಲಿದ್ದರೆ. ಇನ್ನು ಪ್ರಾರಂಭ ಅಂತ ಆಗಲೇ ಮೀ ಮೀರೋಗಿದೆ, ಎರಡನೇ ಹಂತಲ್ಲಿದೆ ಅಂತ ಹೇಳಿದ್ರೆ ನಾವು ಹತ್ತಿರದಂಥ cancer ಹಾಸ್ಪಿಟ್ಲಿಗೆ ರೆಫರ್ ಮಾಡಿ ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲು ಇಲ್ಲ cancer ಹಾಸ್ಪಿಟ್ಲಲ್ಲಿ ಮಾಡಿದ್ರೆ ಅಲ್ಲಿ ಆಂಕೋ ಸರ್ಜನ್ ಇರಬೇಕಾಗುತ್ತೆ. ಆಂಕೋ ಸರ್ಜನ್ನು ಓಪನ್ ಮಾಡಿದ್ರೆ, ಈ ನಮ್ಮ ಗೈನಕಾಲಜಿಸ್ಟ್ ಇದ್ದರು ಓಪನ್ ಮಾಡಿದ್ರೆ ಬರೀ ಗರ್ಭಕೋಶ ತೆಗಿತಾರೆ.
ಹ್ಞೂ ಹ್ಞೂ
ಆಂಕಾಲಜಿಸ್ಟ್ ಇತ್ತು ಅಂದರೆ ಒಳಗಡೆ ಇನ್ವಾಲ್ವ್ ಆಗಿರೋ ಲಿಂಫ್ ನೋಟ್ಸ್ ಅಂತ ಹೇಳ್ತೀವಿ, ಲಿಂಫ್ ನೋಟ್ಸ್ ಇರ್ಬೋದು, ಬೇರೆ ಇರ್ಬೋದು, ಅದನ್ನು ತೆಗೆದು ಯಾವ ಲೈನ್ ಆಫ್ ಮೆಡಿಕಲ್ ಟ್ರೀಟ್ಮೆಂಟ್ ಕೊಡಬೇಕು, ಕೀಮೊಥೆರಪಿ ಕೊಡಬೇಕು, ರೇಡಿಯೋಥೆರಪಿ ಕೊಡಬೇಕು ಅನ್ನೋದು ಡಿಸೈಡ್ ಮಾಡೋದು ಆಂಕೋ ಸರ್ಜನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಆ ಫೆಸಿಲಿಟೀಸು ನಮ್ಮಲ್ಲಿ ಟರ್ಷರಿ ಕೇಂದ್ರಗಳಿರೋದಂಥ ಮೆಡಿಕಲ್ ಕಾಲೇಜು ಇಲ್ಲ ಕಿದ್ವಾಯಿ ಹಾಸ್ಪಿಟ್ಲ್ಗಳಿಗೆ ನಾವು ರೆಫರ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡೋಗುತ್ತೆ. ಇನ್ಕ್ಲೂಡಿಂಗ್ ಬ್ರೆಸ್ಟ್ ಕ್ಯಾನ್ಸರ್ಗೂ ಇದೇ ಥರನೇ ಅರ್ಲಿ ಡಯಾಗ್ನೋಸ್ ಮಾಡ್ತೀವಿ. ಸೊ ಬ್ರೆಸ್ಟ್ ಕ್ಯಾನ್ಸರ್ಗೆ ನಾವು ಬಯಾಪ್ಸಿ ತೆಗಿತೀವಿ. ಬಯಾಪ್ಸಿಲಿ ಪ್ರಾರಂಭ ಅಂತಲಿದೆ ಬ್ರೆಸ್ಟ್ನ ಮ್ಯಾಸ್ಟೆಡೆಕ್ಟಮಿ ಮಾಡ್ತೀವಿ. ಒಂದಲ್ಲ ಎರಡು ಕಡೆ ಇದ್ದರು ಎರಡು ಕಡೆ ಮಾಡ್ತೀವಿ. ಬಟ್ ಟ್ರೀಟ್ಮೆಂಟ್ಗೆ ಹೋಗ್ಬೇಕು ಅಂದರೆ ಕಿದ್ವಾಯಿ ಹಾಸ್ಪಿಟ್ಲಿಗೆ ಅಂತ ಹಾಸ್ಪಿಟ್ಲಿಗೆ ಇರ್ಬೋದು, ಇಲ್ಲಾಂದರೆ A B R K card ಇತ್ತು ಅಂದರೆ patient B P L card holder ಆಗಿದ್ದರೆ ಹತ್ತಿರದ ಯಾವುದಾದ್ರು ಖಾಸಗಿ ನೋಂದಾಯಿತ ಆಸ್ಪತ್ರೆಗಳನ್ನು ಉಚಿತವಾಗಿ ಅವ್ರಿಗೆ ಟ್ರೀಟ್ಮೆಂಟ್ ತೊಗೊಬೇಕಾಗುತ್ತೆ.
ಈಗ ಬಾಯಿ cancer ಅಂತ ನೀವು ಹೇಳ್ತಾ ಇದ್ದ ಹಾಗೆ ಮತ್ತೆ ಇದು ಕೂಡ ತಂಬಾಕಿಗೆ ಎಲ್ಲೋ ಜೋಡಣೆ ಆಗುತ್ತೆ.
ಹೌದು, ತಂಬಾಕಿಗೆ ಹಂಡ್ರೆಡ್ ಪರ್ಸೆಂಟ್ ತಂಬಾಕು, ಹೊಗೆರಹಿತ ತಂಬಾಕು. ಏನಾದರೂ ಹಲ್ಲು ನೋವು ಬಂತು ಅಂತ ಹೇಳಿದ್ರೆ ಕ್ರಾನಿಕ್ಕಾಗಿ ಅದನ್ನು ಮಾಡಿಕೊಂಡು ಹಲ್ಲು ನೋವು ಹೋಗೋದಕ್ಕೆ ಅಂತ ಒಂದು ಪ್ರ ದುಶ್ಚಟ ಪ್ರಾರಂಭ ಮಾಡ್ಕೊಂಡು ಮಾಡಿರ್ತಾರೆ. ಇನ್ನು ನಾವು ಕೂಲಿ ಕಾರ್ಮಿಕರಿರ್ಬೋದು, ಕೆಲವು ವರ್ಕರ್ಸ್ ಇರ್ಬೋದು, ಎಸ್ಪೆಷಲಿ ಉತ್ತರ ಕರ್ನಾಟಕ, ಉತ್ತರ ಭಾರತದವರು ಇರ್ಬೋದು, ಅವರು ಯಾವಾಗಲೂ ಈ ಹಾರ್ಡ್ ವರ್ಕ್ ಜಾಸ್ತಿ ಮಾಡ್ತಾರೆ. ಹಾರ್ಡ್ ವರ್ಕ್ ಮಾಡ್ಬೇಕಾದ್ರೆ ಇದನ್ನು ಇಟ್ಕೊಂಡ್ರೆ ನಮ್ಗೆ ಹುಮ್ಮಸ್ ಬರುತ್ತೆ ಅಂತ ಒಂದು ಒಂದು ಉತ್ಸಾಹ ಬರುತ್ತೆ ಅಂತ ಒಂದು ರೀತಿಲಿ ಅದನ್ನು ಬಾಯಲ್ಲಿ ಇಟ್ಕೊಂಡು ಅದನ್ನು ಇದು ಮಾಡ್ಕೊಂಡು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಾರೆ. ನೋಡಿದ್ರೆ ಬಾಯಲ್ಲಿ ಹುಣ್ಣಾಗಿರುತ್ತೆ ಆಗಲಿ ಅವನಿಗೆ.
ಹಾಂ ಹಾಂ
ಸೊ ಅವ್ನು ಡೈಲಿ ಎರಡು ಸಾವಿರ ಮೂರು ಸಾವಿರ ದುಡಿಯೋನು, ಎರಡು ಸಾವಿರ ದುಡಿದ್ರೂ ಏನೂ ಪ್ರಯೋಜನ ಆಗೋದಿಲ್ಲ. ಸೊ ಬಾಯಲ್ಲಿ cancer ಬಂತು ಅಂದರೆ ಅವ್ನಿಗೆ ಏನು ಪ್ರಯೋಜನ ಆಗುತ್ತೆ? ಬಾಯ ಮೇಲೆ ಕಟ್ ಮಾಡಬೇಕಾಗುತ್ತೆ, ನಾಲ್ಗೆ ಕಟ್ ಮಾಡಬೇಕಾಗುತ್ತೆ, ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ, ಇವೆಲ್ಲ ಇದಾಗುತ್ತೆ. ಸರ್ಕಾರದಲ್ಲಿ ಈಗ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ಕೀಮೋಥೆರಪಿ ಕೇಂದ್ರಗಳನ್ನು ತೆಗಿತಾ ಇದ್ದೀವಿ. ಏನಕ್ಕೆ ಅಂದರೆ ಇಷ್ಟು ದಿವಸ ನಮ್ಮಲ್ಲಿ ಕೀಮೋಥೆರಪಿ ಕೇಂದ್ರಗಳು ಎಲ್ಲ ಟರ್ಷರಿ ಕೇಂದ್ರದಲ್ಲೇ ಇರ್ತಾಯಿತ್ತು.
ಹ್ಞೂ
ಏನಕ್ಕೆ ಟರ್ಷರಿ ಕೇಂದ್ರದಲ್ಲಿ ಒತ್ತಡ ಜಾಸ್ತಿ ಆಗಿರೋದ್ರಿಂದ ರಾಜ್ಯದ ಮೂವತ್ತೊಂದು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಸರ್ಕಾರದ ವತಿಯಿಂದ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಕೀಮೋಥೆರಪಿ ಕೇಂದ್ರಗಳು ತೆಗಿತೀವಿ.
ಇದೊಂದು ಒಳ್ಳೆ ಸುದ್ದಿ ಡಾಕ್ಟ್ರೇ ಇದು.
ಹೌದು ಹೌದು ಮಾ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಆ ಕೀಮೋಥೆರಪಿ ತೆಗೆಯೋದ್ರಿಂದ ಈ ಕಿದ್ವಾಯಿ ಆಸ್ಪತ್ರೆ ಬೆಂಗಳೂರು ಬರೋಂಥ ಸಂಖ್ಯೆ ಈಗ ಕೋಲಾರಿಂದ ಬರಬೇಕು. ಸೊ ಅವರು ಅಲ್ಲೇ ಸ್ಟಾಪ್ ಆಗ್ತಾರೆ.
ಹಾಂ,
ಮೊದಲೇ ಕೀಮೋಥೆರಪಿ ಅಲ್ಲಿ ತೊಗೊಂಡಿರ್ತಾರೆ, ಎಲ್ಲಿ ಕಿದ್ವಾಯಲ್ಲಿ ತೊಗೊಂಡಿರ್ತಾರೆ. ಮಿಕ್ಕಿದ್ದನ್ನು ಆರು ಕೀಮೋಥೆರಪಿ ತೊಗೊಬೇಕಾಗುತ್ತೆ, ಆರು ಏಳು ತೊಗೊಬೇಕಾಗುತ್ತೆ. ಇನ್ನು ಆರು ಕೀಮೋಥೆರಪಿನ ಅವರು ಜಿಲ್ಲಾ ಆಸ್ಪತ್ರೆಗಳಿಂದ ಉಚಿತವಾಗಿ ತೊಗೊಂಬಂದವರು.
ಈಗ ನಿಮ್ಮ ಕಿದ್ವಾಯಿ ಮೇಲೆ ಇರುವಂತಹ ಒಂದು ಒತ್ತಡ ಕೂಡ ಕಡಿಮೆ ಆಗುತ್ತೆ.
ಒತ್ತಡನ ಒತ್ತಡ ಕಮ್ಮಿ ಆಗುತ್ತೆ. ಈಗ ಕಿದ್ವಾಯಿ ಎರಡೇ ಕಡೆ ಇರೋದು, ಕಿದ್ವಾಯಿ ಬೆಂಗಳೂರು, ಕಿದ್ವಾಯಿ ಗುಲ್ಬರ್ಗ.
ಹಾಂ,
ಸೊ ಇನ್ನೆಲ್ಲ ನಮ್ಮ ತುಮಕೂರಲ್ಲಿದೆ ಟರ್ಷರಿ ಕೇಂದ್ರ ಕೇಂದ್ರ ಇನ್ನೂ ಸ್ಥಾಪನೆ ಆಗಿಲ್ಲ. ಮಂಡ್ಯದಲ್ಲಿದೆ, ಅದೂ ಕಾರ್ಯಗತ ಉತ್ತಮವಾಗಿ ನಡೀತಾ ಇಲ್ಲ. ಸೊ ಅದರಿಂದ ಜಿಲ್ಲಾ ಮಟ್ಟದ ಆಸ್ಪತ್ರೆಗಳಲ್ಲಿ ಅರವತ್ತೈದು ಲಕ್ಷ ಒಂದು ಜಿಲ್ಲಾ ಆಸ್ಪತ್ರೆಗೆ ನಾವು ಕೊಡೋದ್ರ ಮುಖಾಂತರ, ಸೊ ಜೊತೆಗೆ ನಾವು ಮೆಡಿಕಲ್ ಕಾಲೇಜುಗಳನ್ನ ಇನ್ವಾಲ್ವ್ ಮಾಡಿಕೊಂಡು ಎಮ್ ಒ ಯು ಮಾಡಿಕೊಂಡು ಆ ಮೆಡಿಕಲ್ ಕಾಲೇಜಿಂದ ಆಂಕಾಲಜಿಸ್ಟ್ ಬರ್ತಾರೆ. ಸೊ ಎ ಬಿ ಆರ್ ಕೆ ಮುಖಾಂತರ, ಸಾಸ್ಟ್ ಮುಖಾಂತರ ಅವ್ರಿಗೆ ಹಣ ಸಂದಾವಣೆ ಆಗುತ್ತೆ. ಇದೊಂದು ಸರ್ಕಾರದ ಮಹತ್ವಾಕಾಂಕ್ಷೆಯಾಗಿದೆ. ಜೊತೆಗೆ ಇನ್ನು ಇಪ್ಪತ್ತು ಮ್ಯಾಮೋಗ್ರಫಿ ಸೆಂಟರ್ಗಳನ್ನ ತೊಗೊಳ್ತಾ ಇದ್ದೀವಿ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಿಗೂ. ಮ್ಯಾಮೋ ಹೊಸದಾಗಿ ಹೊಸ ಡಿಜಿಟಲ್ ಮ್ಯಾಮೋಗ್ರಫಿ ಯಂತ್ರಗಳನ್ನ ಟೆಂಡರ್ ಕರೆದಿದ್ದೀವಿ.
ಹೊಸದಾಗಿ ಶುರು ಮಾಡ್ತಾ ಇದ್ದೀರಾ? ಹಾಂ.
ಆಗಲೇ ಪ್ರೀಬಿಟ್ ಕ್ವರೀಸು ಆನ್ಸರ್ ಮಾಡಿದ್ದೀವಿ. ಸೊ ಅವುಗಳನ್ನ ಇನ್ಸ್ಟಾಲ್ ಮಾಡೋದ್ರಿಂದ ಸೊ ನಾವು ಡಯಾಗ್ನೋಸಿಸು ಹಳ್ಳಿಲಿ ಸ್ಕ್ರೀನಿಂಗ್ ಮಾಡ್ತಾರೆ, ಅವ್ರನ್ನ ಬೆಂಗಳೂರು ಕಳ್ಸಿರೋ ಅವ್ರು ಬರೋದಿಲ್ಲ.
ಹ್ಞೂ
ಎಲ್ಲ ಗುಲ್ಬರ್ಗ ಸ್ಕ್ರೀನಿಂಗ್ ಮಾಡಿಬಿಟ್ಟು ಬೆಂಗಳೂರಿಗೆ ಹೋಗಿ ಏನು ಹೋಗೋದಿಲ್ಲ. ಅದೇ ಗುಲ್ಬರ್ಗ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇತ್ತು ಅಂತ ಹೇಳಿದ್ರೆ ಮ್ಯಾಮೋಗ್ರಫಿ ಇರುತ್ತೆ, ಉಚಿತವಾಗುತ್ತೆ ಪೇಷಂಟ್ಗೂ.
ಹ್ಞೂ
ಏನೋ ಬಸ್ ಸೌಕರ್ಯ ಇರ್ಬೋದು, ಇಲ್ಲ ನಿಯರ್ ಬೈ ಇರ್ಬೋದು, ಅವ್ರು ಏನೇ ಕಾರಣಕ್ಕೂ ಹೋದರೆ ಗುಲ್ಬರ್ಗ ಹೆಡ್ ಕ್ವಾರ್ಟರ್ಗೆ ಬಂದೇ ಬರ್ತಾರೆ. ಜಿಲ್ಲಾ ಆಸ್ಪತ್ರೆಗೆ ಯಾವುದಾದ್ರು ಒಂದು ಸಂಬಂಧ ಬರ್ತಾರೆ. ಸೊ ಡಿಜಿಟಲ್ ಮ್ಯಾಮೋಗ್ರಫಿ ಅಲ್ಲಿರೋದ್ರಿಂದ ನಾವು ಡಯಾಗ್ನೋಸ್ ಆಗೋದ್ರಿಂದ ಅವ್ರು ಅರ್ಲಿ ಡಯಾಗ್ನೋಸ್ ಆಗಿತ್ತು ಅಂತೇಳಿದ್ರೆ ಟ್ರೀಟ್ಮೆಂಟ್ ಕೊಟ್ಟರೆ survival rate it will be up to fifteen years.
ಹ್ಞೂ ಹ್ಞೂ
ಮೂರನೇ ಹಂತ ನಾಲ್ಕನೇ ಹಂತ ಹೋಗಿ ಹೋದರೆ ಸೊ ಯಾವುದೇ cancer ಇದ್ದರೂ ಮಿನಿಮಮ್ ಏಜ್ಗಳನ್ನ ಕೌಂಟ್ ಮಾಡೋಕ್ಕಾಗುತ್ತೆ, ಮೂರು ಏಜ್ನ ಕೌಂಟ್ ಮಾಡಬೇಕಾಗುತ್ತೆ.
ಉಳಿಯೋದು ಕಷ್ಟ ಆಗುತ್ತೆ ಅದು. ಹಾಂ, ನಿಜ.
ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅಂತ ಆಗುತ್ತೆ. ಅದೇ ಅರ್ಲಿ ಡಯಾಗ್ನೋಸ್ ಮಾಡಿ ಇತ್ತು ಅಂತೇಳಿದ್ರೆ ಮಿನಿಮಮ್ ಟೆನ್ ಟು ಫಿಫ್ಟೀನ್ ಇಯರ್ಸ್ಗೂ ಸರ್ವೈವಲ್ ರೇಟ್ ಇರುತ್ತೆ.
ಆದರೆ ಆರಂಭದ ಹಂತದಲ್ಲಿ cancer ರೋಗವನ್ನು ಗುರುತಿಸೋದೇ ಒಂದು ದೊಡ್ಡ ಸವಾಲು.
ಹೌದು, ಅದಕ್ಕೆ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ. ನಮ್ಮ ಕಮ್ಯುನಿಟಿ ಹೆಲ್ತ್ ಆಫೀಸರ್ ಏನು ಸಮುದಾಯ ಆರೋಗ್ಯ ಅಧಿಕಾರಿಗಳು, ನಮ್ಮ ಆಶಾ ಕಾರ್ಯಕರ್ತೆಯರು, ನಮ್ಮ ಪಿ ಎಚ್ ಸಿ ಒ ಮನೆ ಮನೆಗೆ ಭೇಟಿ ಕೊಡ್ತಾರೆ. ಈಗ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಗೃಹ ಆರೋಗ್ಯ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಎಂಟು ಜಿಲ್ಲೆಗಳಲ್ಲಿ. ಎಂಟು ಜಿಲ್ಲೆ ಅಂತ ಹೇಳಿದ್ರೆ ಅರೌಂಡ್ ಮೋಸ್ಟ್ಲಿ ಈ ಮಂತ್ ಎಂಡಲ್ಲೂ ಇಲ್ಲಾಂದರೆ ಮಾರ್ಚ್ ಫಸ್ಟ್ ವೀಕಲ್ಲಿ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಯಾವಾಗಿಂದ ಪ್ರಾರಂಭ ಡಾಕ್ಟ್ರೆ?
ಇದು ಸರ್ಕಾರದಿಂದ ಅನುಮೋದನೆ ದೊರೆತಾ ಇದೆ. ಮಾನ್ಯ ಸಚಿವರು ನಾಳೆ ನೀವು ಬಂದಾಗ ಬೇಕಾದ್ರೆ ನೀವು ಅದಕ್ಕೆ ಯೋಜನೆ.
ಅದು ಸಚಿವರ ಮಹತ್ವಾಕಾಂಕ್ಷೆ ಯೋಜನೆ ಬೇರೆ ಅದು.
ಹೌದು ಹೌದು ಅದು ಹೌದು ಹೌದು.
ಆ ಬಗ್ಗೆ ಕೂಡ ನಾವು ಮಾತಾಡ್ತೀವಿ ಸಚಿವರ ಜೊತೆ.
ಅದರಲ್ಲಿ ಏನು ಅಂತ ಹೇಳಿದ್ರೆ ನಾವು ಮನೆ ಮನೆಗೆ ಭೇಟಿ ಕೊಡ್ತಾರೆ. ಮೂರು ಜನ ಇರ್ತಾರೆ ಅದರಲ್ಲಿ. ಒಂದು ಆಶಾ ಕಾರ್ಯಕರ್ತರೆ, ಒಂದು ಸಮುದಾಯ ಆರೋಗ್ಯ ಅಧಿಕಾರಿ ಇರ್ತಾರೆ, ಒಂದು ಪಿ ಎಚ್ ಸಿ ಒ ಇರ್ತಾರೆ. ನಮ್ಮ ಆಶಾ ಕಾರ್ಯಕರ್ತರು ಆ ಮನೆಗೆ ಇಂಥ ದಿವಸ ಬರ್ತೀವಿ ಇಂಥ ರೋಡಲ್ಲಿ ಅಂತ ಹೇಳ್ತಾರೆ.
ಹ್ಞೂ
ಆ ಡೇಟ್ ಹೋದಾಗ ಅವರು ಎಲ್ಲರನ್ನು ಜನಗಳನ್ನ ಕೂರಿಸ್ತಾರೆ. ಅಂದರೆ ಮೂವತ್ತು ವರ್ಷ ಮೇಲ್ಪಟ್ಟಂಥ ತಂದೆ ತಾಯಿ ಇರ್ಬೋದು, ತಮ್ಮ ಮಗ ಇರ್ಬೋದು, ಸೊಸೆ ಇರ್ಬೋದು, ಯಾರನ್ನಾರು ಕೂರಿಸ್ಕೊತಾರೆ. ನಮ್ಮ ಸಮುದಾಯ ಅಧಿಕಾರಿಗಳು ಎನ್ ಸಿ ಡಿ ಪೋರ್ಟಲ್ ಅಂತ ಇದೆ. ಎನ್ ಸಿ ಡಿ ಪೋರ್ಟಲ್ಗೆ ಅವರು ನೋಂದಣಿ ಮಾಡ್ಕೊತಾರೆ. ನೋಂದಣಿ ಮಾಡಿಕೊಂಡು ಅವ್ರ ಏಜು, ಸೆಕ್ಸು ಎಲ್ಲ ಎಂಟ್ರಿ ಮಾಡಿಕೊಂಡು diabities ಇದೆಯಾ, ಹೈಪರ್ ಟೆನ್ಷನ್ ಇದೆಯಾ ಎಂಟ್ರಿ ಮಾಡ್ತಾರೆ. ಜೊತೆಗೆ ಆಬಾ I D card create ಮಾಡ್ಕೊಡ್ತೀವಿ.
ಹ್ಞೂ ಹಾಂ,
ಆಬಾ I D card ಮನೆ ಬಾಗಿಲೇ ಕ್ರಿಯೇಟ್ ಮಾಡ್ಕೊಡ್ತೀವಿ. ಜ ಹೌದು, ಆಬಾ I D ಕಾರ್ಡ್ ಕ್ರಿಯೇಟ್ ಮಾಡ್ತಾರೆ.
ಇದು ಬಹಳ ಉಪಯೋಗ ಆಗುತ್ತೆ ಎಲ್ರಿಗೂ.
ನಮ್ಮ ಪಿ ಎಚ್ ಸಿ ಒ ನಮ್ಮ ಸಮ ನಮ್ಮ ಪ್ರಾಥಮಿಕ ಸುರಕ್ಷಾ ಅಧಿಕಾರಿಗಳು ಬಿ ಪಿ ಚೆಕ್ ಮಾಡ್ತಾರೆ, ಶುಗರ್ ಚೆಕ್ ಮಾಡ್ತಾರೆ, ಪ್ರತಿಯೊಬ್ಬ ಪೇಷಂಟ್ಗೂ ಚೆಕ್ ಮಾಡ್ತೀವಿ. ಜೊತೆಗೆ ಓರಲ್ ಕ್ಯಾನ್ಸರ್ಗೆ ನಾನು ಹೇಳಿದ್ನಲ್ಲ, ಗ್ಲೌಸ್ ಹಾಕೊಂಡು ಒಳಗಡೆ ಬಾಯಿ ಹುಣ್ಣಿದೆಯಾ, ಅಡಿಕೆಲೆ ಸೇವನೆ ಮಾಡ್ತಾಯಿದ್ರಾ, ಏನಾದ್ರು ಬಿಸಿ ಪದಾರ್ಥ ತಿಂದು ಹುಣ್ಣಾಗಿದೆಯಾ, ಇಲ್ಲ ಏನಾದ್ರು ಅಲ್ಸರ್ಸ್ ಆಗಿದೆಯಾ, ಇಲ್ಲ ಅನಿಮಿಯಿಂದ ಏನಾದ್ರು ಅಲ್ಸರ್ಸ್ ಆಗಿದೆಯಾ, ಸೊ ವಿಟಮಿನ್ಸ್ ಡಿಫಿಷಿಯನ್ಸಿಯಿಂದ ಏನಾದ್ರು ಅಲ್ಸರ್ಸ್ ಆಗಿದೆಯಾ.
ಹ್ಞೂ ಹ್ಞೂ
ಕೆಲವರು ನೋಡಿದ್ರೆ ಈಗ ಬಾಯಿ ಹುಣ್ಣಾಗಿದೆ, ನಮ್ಗೆ ಊಟ ಸೇರ್ತಾ ಇಲ್ಲ ಅಂತ ಹೇಳ್ತಾರೆ. ಅದು ನಾನಾ ಕಾರಣಗಳಿರ್ಬೋದು, ಅನಿಮಿಯಿಂದ ಇರ್ಬೋದು, ಇಲ್ಲ ಮಲ್ಟಿವಿಟಮಿನ್ಸ್ ಡಿಫಿಷಿಯನ್ಸಿಯಿಂದ ಇರ್ಬೋದು. ಅದಕ್ಕೆಲ್ಲ cancer ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಅದನ್ನು ಒಂದು ಚೆಕ್ ಮಾಡ್ತಾರೆ.
ಹಾಂ
ಇನ್ನು ಬ್ರೆಸ್ಟ್ ಎಕ್ಸಾಮಿನೇಷನ್ಗೆ ಮಾನ ಏನಕ್ಕೆ ನಮ್ಮ ಸಮುದಾಯ ಹೆಡ್ ಕ್ವಾರ್ಟರ್ ಇರ್ತಾರೆ, P S C head quarter ಇರ್ತಾರೆ. ಮೋಸ್ಟ್ ಆಫ್ the ಮಹಿಳೆಯರಿಗೆ ಅವ್ರ ಹತ್ರವಾಗಿರ್ತಾರೆ. ಮನೆಯೊಳಗೆ ಮಲಗಿಸ್ಬಿಟ್ಟು ಅವ್ರನ್ನ ಸ್ತನ ಪರೀಕ್ಷೆ ಮಾಡ್ತಾರೆ. ಇನ್ನು ಗರ್ಭಕಂಠದ cancer ಬಗ್ಗೆ ಅವ್ರಿಗೆ ನಾವು ಸಲಹೆಗಳು ಕೊಡ್ತೀವಿ. ಈ ಥರ ಹಾಂ
ಡಾಕ್ಟ್ರೆ, ಗರ್ಭಕಂಠದ ಕ್ಯಾನ್ಸರ್ಗೆ ಉಚಿತವಾಗಿ ಲಸಿಕೆಯನ್ನು ಕೊಡ್ತೇವೆ ಅಂತ ಸರ್ಕಾರದಿಂದ ಕೇಳ್ತಾ ಇದ್ವಿ.
ಹೌದು, ಎಚ್ ಪಿ ವಿ ವ್ಯಾಕ್ಸಿನ್ ಅಂತ ಎಚ್ ಪಿ ವಿ ವ್ಯಾಕ್ಸಿನ್ ಅಂತ ಹೇಳ್ಬಿಟ್ಟು.
ಹಾಂ
ಸೊ ಆ ವ್ಯಾಕ್ಸಿನ್ಗೆ ನಾವು ಒಂಬತ್ತರಿಂದ ಹದಿನಾಲ್ಕು ವರ್ಷ ಶಾಲಾ ಮಕ್ಕಳಿಗೆ ಏನು ಒಂದು ಬಾರಿ ಕೊಟ್ಟಲ್ಲಿ ಅವ್ರ ಮುಂದೆ ಅದನ್ನು ಬರ್ದಂಗೆ ತಡೆಗಟ್ಬೋದು. ಸೊ ಇದಕ್ಕೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಆಗಿದೆ. ಸೊ ಇದು ಕಳೆದ ಬಜೆಟಲ್ಲಿ ಅನೌನ್ಸ್ ಆಗಿತ್ತು, ಈ ಬಜೆಟಲ್ಲಿ ಅನೌನ್ಸ್ ಆಗಿದೆ. ಈ ವ್ಯಾಕ್ಸಿನೇಷನ್ಗಳೆಲ್ಲ they are providing from say government of India.
ಹ್ಞೂ
ನಾವು ಯಾವುದು ನಾವು ಸ್ವಂತ ಸ್ಟಾರ್ಟ್ ಮಾಡಿಲ್ಲ, ಯಾವುದೇ ರಾಜ್ಯ ಸರ್ಕಾರ ಸ್ಟಾರ್ಟ್ ಮಾಡಿಲ್ಲ. ಸೊ ಇದು ಕೇಂದ್ರ ಸರ್ಕಾರದ ಅನುಮೋದನೆ ತೊಗೊಂಡು ಅನುಮೋದನೆ ತೊಗೊಂಡು ಅವರೇ ಬಿಡುಗಡೆಗೊಳಿಸ್ತಾರೆ. ಸೊ ಅದು ಬಂದಿದ ತಕ್ಷಣ ನಾವು ಎಲ್ಲ ಸರ್ಕಾರಿ ಶಾಲೆಗಳು ಮತ್ತು ಏಡೆಡ್ ಶಾಲೆಗಳು ಸ್ಟಾರ್ಟ್ ಮಾಡ್ತಾಯಿದ್ವಿ,
ಇದರಿಂದ ಗರ್ಭಕಂಠದ ಕ್ಯಾನ್ಸರ್ನ ಸಂಪೂರ್ಣವಾಗಿ ನಿಲ್ಲಿಸ್ಬೋದು.
ತಪಾಸಣೆ ಮಾಡ್ಬೋದು, ನಿಲ್ಲಿಸ್ಬೋದು. ಜೊತೆಗೆ ನಾವು ಎಚ್ ಪಿ ವಿ ಪರೀಕ್ಷೆನೂ ಮಾಡ್ತಾಯಿದ್ವಿ. ಈಗ ಎಚ್ ಪಿ ವಿ ಪರೀಕ್ಷೆಗೂ ಎಮ್ ಒ ಯು ಆಗಿದೆ. ಈಗ ಪೈಲಟ್ ಪ್ರಾಜೆಕ್ಟ್ ಆಗಿ ಒಂದು ಐವತ್ತು ಸಾವಿರ ಟೆಸ್ಟ್ಗೆ ಉಚಿತವಾಗಿ ಮಾಡಕ್ಕೆ ಬಂದಿದ್ದಾರೆ.
ಹಾಂ ಹಾಂ
ಐವತ್ತು ಸಾವಿರ ಟೆಸ್ಟು ಈಕ್ವಲ್ಸ್ ಟು ಆರರಿಂದ ಏಳು ಕೋಟಿ ಅನುದಾನ ಒಂದು ಸಂಸ್ಥೆಯವ್ರು ಮುಂದೆ ಬಂದಿದ್ದಾರೆ.
ಹಾಂ ಹಾಂ
ನಾವು ಉಚಿತವಾಗಿ ಮಾಡಿಕೊಡ್ತೀವಿ.
ಯಾರಿಗೆಲ್ಲ ಪರೀಕ್ಷೆಯನ್ನು ಮಾಡ್ತಾರೆ?
ಮೂವತ್ತು ವರ್ಷ ಮೇಲ್ಪಟ್ಟು ಆಗ ಪ್ರತಿಯೊಬ್ಬ ಮಹಿಳೆಗೂ ಚೆಕ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಪ್ರತಿಯೊಬ್ಬರಿಗೂ ಒಂದು ಮಹಿಳೆಗೆ ಈ ಎಚ್ ಪಿ ವಿ ಟೆಸ್ಟ್ ಮಾಡಿಸೋದೇ ಒಳ್ಳೆಯದು. ಫೈವ್ ಇಯರ್ಸ್ಗೆ ಒಂದ್ಸತಿ ಮಾಡಿಸ್ಲೇಬೇಕು.
ಹ್ಞೂ ಹ್ಞೂ
ನಾನು ಮಹಿಳೆಯರಿಗೊಂದು ಸಲಹೆ ಕೊಡೋದು ಇಷ್ಟೇ, ನಿಮ್ಮ ಬಿಳಿ ಸ್ರಾವ ಕೆ ರಕ್ತಸ್ರಾವ ಏನೋ ಇತ್ತು ಅಂತೇಳಿದ್ರೆ ಒಂದು ನೀವು ಪ್ಯಾಪ್ಸ್ಮಿಯರ್ ಮಾಡಿಸ್ಕೊಳ್ಳಿ, cancer ಇದೆಯಾ ಅಂತ ಗೊತ್ತಾಗುತ್ತೆ. ಇಲ್ಲ ಅಂತೇಳಿದ್ರೆ ನೀವು ಎಚ್ ಪಿ ವಿ ಟೆಸ್ಟ್ನ ಪ್ರತಿ ಐದು ವರ್ಷಕ್ಕೊಮ್ಮೆ ನೀವು ಮೋಸ್ಟ್ಲಿ ಮುಂದಿನ ಹಂತಗಳಲ್ಲಿ ಸರ್ಕಾರದಲ್ಲಿ ಉಚಿತವಾಗಿ ಸಿಗುತ್ತೆ. ಇದನ್ನು ಐದು ವರ್ಷಕ್ಕೊಮ್ಮೆ ನೀವು ಸರ್ಕಾರದ ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟು ಎಚ್ ಪಿ ವಿ ಟೆಸ್ಟ್ ಮಾಡಿಸ್ಕೊಂಡ್ರೆ ಅಟ್ಲೀಸ್ಟು cancer ಮುಕ್ತ ಕರ್ನಾಟಕ ಮಾಡ್ಬೋದು, ಗರ್ಭಕಂಠದ cancer ಮುಕ್ತ ಮಾಡ್ಬೋದು.
ಹಾಂ ಹಾಂ
ನಾವು ಇದನ್ನು ಎಚ್ ಪಿ ವಿ ಟೆಸ್ಟಿಗೆ ಮಾಡ್ತಾ ಇರೋದ್ರಿಂದ ಅದನ್ನು ನಾವು ರಾಜ್ಯ ಮಟ್ಟಕ್ಕೆ ವಿಸ್ತರಣೆ ಮಾಡ್ತೀವಿ. ವಿಸ್ತರಣೆ ಮಾಡಿ ರಿಸಲ್ಟ್ ಏನಾದ್ರು ಪಾಸಿಟಿವ್ ಆಗಿ ಬಂದು ಹೌದು ಇದರಿಂದ ಇಷ್ಟು ಜನಕ್ಕೆ ನಾವು ಕ್ಯಾನ್ಸರ್ನ ತಪಾಸಣೆ ಮಾಡಿ ಟೆಸ್ಟ್ನ ನಾವು ಮಾಡಿರೋದ್ರಿಂದ ಎಚ್ ಪಿ ವಿ ಪರೀಕ್ಷೆ ಮಾಡಿರೋದ್ರಿಂದ ಇಷ್ಟು ಜನಕ್ಕೆ ನಾವು ತಡೆಗಟ್ಟಿದ್ದೀವಿ ಅಂತ ಒಂದು ದೃಢ ನಿರ್ಧಾರ ಬಂದಲ್ಲಿ ಅದು ಮುಂದಿನ ಹಂತದಲ್ಲಿ ಎಲ್ಲ ಕೇಂದ್ರಗಳನ್ನು ಎಚ್ ಪಿ ವಿ ಟೆಸ್ಟ್ ಮಾಡೋಕ್ಕೆ ಜಿಲ್ಲಾ ಮಟ್ಟದ ಕೇಂದ್ರಗಳು ಎಲ್ಲಿ ಗೈನಕಾಲಜಿಸ್ಟ್ಗಳು ಸ್ತ್ರೀ ರೋಗ ತಜ್ಞರು ಅವೈಲೇಬಲ್ ಇದ್ದಾರೋ ಅಂಥ ಕೇಂದ್ರಗಳಲ್ಲಿ ನಾವು ಎಚ್ ಪಿ ವಿ ಟೆಸ್ಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಮಾನ್ಯ ನಮ್ಮ ಸಚಿವರು ಇದರಲ್ಲಿ ಹೆಚ್ಚು ಮುತುವರ್ಜಿ ವಹಿಸಿದ್ದಾರೆ. ಅವ್ರ ಮುಖಾಂತರನೇ ನಾವು ಈಗ ಈ ಎಮ್ ಒ ಯು ಮುಖಾಂತರ ಐದರಿಂದ ಐನೂರು ಐವತ್ತು ಸಾವಿರ ಟೆಸ್ಟ್ಗಳನ್ನ ಮಾಡೋದಕ್ಕೆ ನಾವು ಮುಂದೆ ಬರ್ತೀವಿ. ಮೋಸ್ಟ್ಲಿ ಗೃಹ ಆರೋಗ್ಯದಲ್ಲಿ ನಾವು ಪ್ರತಿ ಒಂದು ಡಿಸ್ಟಿಕಲ್ಲಿ ಇದನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಆದಷ್ಟು ಬೇಗ ಗೃಹ ಆರೋಗ್ಯ ಕೂಡ ಮನೆ ಮನೆಗೆ ಬರಲಿ ಅಂತ ನಾವು ಕೂಡ ಆಶಿಸ್ತೇವೆ. ಡಾಕ್ಟರ್ ಶ್ರೀನಿವಾಸ್ ಅವರೇ, ಈ ಅಸಾಂಕ್ರಾಮಿಕ ರೋಗಗಳ ಬಗ್ಗೆ ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ.
ಹೌದು ಹೌದು ಮೇಡಮ್.
ಆದರೆ ಗಡಿಯಾರ ನೋಡಿ ಹೇಳ್ತಾ ಇದೆ ಸಮಯ ಆಗ್ತಾ ಇದೆ, ನೀವು ಮುಗಿಸ್ಲೇಬೇಕು ಅಂತನ್ಬಿಟ್ಟು. ಮತ್ತೆ ಮುಂದೆ ಅವಕಾಶ ಆದಾಗ ನಿಮ್ಮಿಂದ ಈ ಅಸಾಂಕ್ರಾಮಿಕ ರೋಗಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಾವು ಪಡ್ಕೊಳ್ಳುತ್ತೀವಿ.
ಹ್ಞೂ
ನೇರ ಫೋನಿನ್ ಕಾರ್ಯಕ್ರಮದಲ್ಲಿ ಸಚಿವರು ನಮ್ಮ ಜೊತೆ ಇರ್ತಾರೆ.
ಓಕೆ ಮೇಡಮ್,
ಈ ಇಷ್ಟು ದಿನ ಆರೋಗ್ಯ ಇಲಾಖೆಯಲ್ಲಿ ಆದಂತಹ ಬೆಳವಣಿಗೆಗಳು, ಅಭಿವೃದ್ಧಿಯ ಬಗ್ಗೆ ನಾವು ಅದರಲ್ಲಿ ಚರ್ಚೆ ಮಾಡ್ತೇವೆ. ನೀವು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವ ಆಹ್ವಾನದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೇವೆ. ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ, ವಂದನೆಗಳು ಮೇಡಮ್.
ಡಾಕ್ಟರ್ ಜಿ ಎ ಶ್ರೀನಿವಾಸ ಅವರನ್ನು ಸಂಪರ್ಕಿಸಲು ಅವರ ಮೊಬೈಲ್ ಸಂಖ್ಯೆ double nine four five one five three six five three, ಒಂಬತ್ತು ಒಂಬತ್ತು ನಾಲ್ಕು ಐದು ಒಂದು ಐದು ಮೂರು ಆರು ಐದು ಮೂರು.
ಡಯಾಲಿಸಿಸ್ ಹಾಗೂ ಕ್ಯಾನ್ಸರ್ನ ತಪಾಸಣೆ ಮತ್ತು ಚಿಕಿತ್ಸೆಗೆ ಸರ್ಕಾರದ ಯೋಜನೆಗಳು ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದ್ರಿ. ಭಾಗವಹಿಸಿದ್ದವರು ಡಾಕ್ಟರ್ ಜಿಎ ಶ್ರೀನಿವಾಸ್, ಉಪನಿರ್ದೇಶಕರು, ಅಸಾಂಕ್ರಾಮಿಕ ರೋಗಗಳ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಇವರೊಂದಿಗೆ ಎಂಎಸ್ ಅನುಪಮಾ. ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಬೆಂಗಳೂರು ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.